ರಾಕೇಶ್ ಪೂಜಾರಿ ಅವರು ಸಡನ್ ಆಗಿ ಡೆತ್ ಆಗ್ತಾರೆ, ಏನ್ ಆಗಿರ್ಬೋದು?
ನಮ್ಮ ದೇಹದಲ್ಲಿ ಎರಡು ಫ್ಲೂಯಿಡ್ಸ್ ತುಂಬಾ ಇಂಪಾರ್ಟೆಂಟ್ ಫ್ಲೂಯಿಡ್ಸ್ ಇರೋದು.
ಓಕೆ,
ಒಂದು ಹಾರ್ಟ್ ಸುತ್ತ ಇರ್ತಕ್ಕಂತಹ ಪೆರಿಕಾರ್ಡಿಯಲ್ ಫ್ಲೂಯಿಡ್, ಎರಡನೇದು ಬ್ರೈನ್ ಸುತ್ತ ಇರ್ತಕ್ಕಂತಹ ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್.
ಹೌದು. ಇನ್ನೊಂದಿಷ್ಟು ಮಂದಿ ಮಾತಾಡ್ತಿದಾರಲ್ಲ ಸರ್ ಊರಲ್ಲಿ, ಸೊ ಡಿಜೆ ಹಾಕೊಂಡು ಕುಣಿತಾ ಇದ್ರು ರಾತ್ರಿ, ಆ ಇಫೆಕ್ಟ್ ಏನೋ ಇದಾಗಿದೆ, ಇದು ಇರಬಹುದಾ?
ಹಾ, ಅದೇ ಒಂದು ಸಾವಿಗೆ ಕಾಂಟ್ರಿಬ್ಯೂಷನ್ಸ್ ಅಂತ ಇರ್ತವೆ ಸರ್.
ಹ್ಮ್
ಇದು ಒಂದೇ ರೀಸನ್ಗೆ ಒಂದ್ಸರಿ ಆಯ್ತು ಅಂತಿಲ್ಲ. ಅಂದ್ರೆ ನನ್ನ ಸಣ್ಣ ಕರಳು ಸರಿ ಇಲ್ಲ ಅಂದ್ರೆ ಮುಂದೊಂದ್ ದಿವಸ ನನ್ನ ಹಾರ್ಟ್ಗೆ ಅದು ತೊಂದರೆ ಕೊಡೋ ಸಾಧ್ಯತೆ ಇರುತ್ತೆ.
ಹ್ಮ್ ತೊಂದರೆ ಕೊಡ.
ಯಾವ ಆಹಾರ ಎಷ್ಟು ತಿಂತೀನಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಎಷ್ಟೊತ್ತು ತಿಂತೀನಿ ಅನ್ನೋದು ಇಂಪಾರ್ಟೆಂಟ್. ಸೊ ವೆಯ್ಟ್ ಜಾಸ್ತಿ ಆಗಿರೋದ್ರಿಂದ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ತಿದ್ಯಾ? ಒಂದು ಕೆಜಿ ದೇಹ ತೂಕಕ್ಕೆ ಎಂಟುನೂರು ಕಿಲೋಮೀಟರ್ ಅಷ್ಟು ನಿಮ್ಗೆ ರಕ್ತನಾಳಗಳನ್ನ ಕೊಡ್ಬೇಕು, ಕ್ಯಾಪಿಲರೀಸ್ ಅಂತ ಕರಿತೀವಲ್ಲ. ಆದ್ರೆ ಕೊಲೆಸ್ಟ್ರಾಲ್ ತಪ್ಪು, ಕೊಲೆಸ್ಟ್ರಾಲ್ ತಪ್ಪು, ಕೊಲೆಸ್ಟ್ರಾಲ್ ಒಳ್ಳೇದಲ್ಲ ಅಂತ ಹೇಳ್ಕೊಂಡು ನಾವು ಬಿಸಿಲಿಗೆ ಹೋಗದೆ ಇರಂಗೆ ನಾವು ಅದಕ್ಕೆ ಆಲ್ಟರ್ನೇಟ್ ಕೆಮಿಕಲ್ ತಗೋತೀವಿ, ಕಸ ತಗೋತೀವಿ, ನಾವು ಅದನ್ನ ಸರಿ ಮಾಡ್ಕೋತೀವಿ ಅನ್ನೋದು ದಡ್ಡತನ.
ಹ್ಮ್
ಒಳ್ಳೆ ಆಹಾರ, ಒಳ್ಳೆ ನಿದ್ದೆ ತುಂಬಾ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಆರೋಗ್ಯದ ಕಳಕಳಿಯನ್ನ ಇಟ್ಕೊಂಡು ನಾವು ಸರಿಸುಮಾರು ಮುನ್ನೂರು ನಾನೂರು ಎಪಿಸೋಡ್ಗಳ ಕಾರ್ಯಕ್ರಮಗಳನ್ನ ಈ ಹಿಂದೆಯಿಂದಲೂ ಬಿತ್ತರಿಸ್ತಾ ಬಂದಿದ್ದೀವಿ. ಆದ್ರೂ ಕೂಡ ನಾವು ಪ್ರತಿದಿನ ತಿಳ್ಕೊಳ್ಳೋದು ಮತ್ತೊಂದಿಷ್ಟು ವಿಚಾರ ಇರುತ್ತೆ. ಸೊ ಹಾಗಾಗಿ ಈಗ ಮೊನ್ನೆಯಷ್ಟೇ ನಿಮ್ಗೆಲ್ಲರೂ ಕೂಡ ಗೊತ್ತಿರಬಹುದು, ಕಾಮಿಡಿ ಕಿಲಾಡಿ ನಮ್ಮನ್ನೆಲ್ಲ ನಗಿಸಿರುವಂತಹ ವ್ಯಕ್ತಿ, ಸೊ ಕಾಮಿಡಿ ಕಿಲಾಡಿ ವಿನ್ನರ್ ಕೂಡ ಹೌದು, ರಾಕೇಶ್ ಪೂಜಾರಿ ಅವರು ಸಡನ್ ಆಗಿ ಡೆತ್ ಆಗ್ತಾರೆ, ಸಡನ್ ಆಗಿ ಸತ್ತೋಗ್ತಾರೆ. ಇದಕ್ಕೆ ಕಾರಣ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಅನ್ನುವಂಥ ವಿಚಾರ ಮುಂಜಾನೆ ಎಲ್ಲರ ಕಿವಿಗೂ ಬಿತ್ತು. ನಾವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡಿದ್ವಿ. ಈಗ ಸಾಕಷ್ಟು ಅದ್ರ ಬಗ್ಗೆ ಚರ್ಚೆ ಕೂಡ ಆಗ್ತಾ ಇದೆ. ಇತ್ತೀಚೆಗೆ ನೀವು ನೋಡಿದ್ರೆ ಸ್ಟೂಡೆಂಟ್ಸ್ಗಳು ಒಂದಿಷ್ಟು ಜನ ತೀರೋದ್ರು, ಅಥವಾ ಇಪ್ಪತ್ತು ಮೂವತ್ತು ವರ್ಷ ಪ್ರಾಯದ ಒಂದಿಷ್ಟು ಪರ್ಸನ್ಗಳು ಇತ್ತೀಚೆಗೆ ನಮ್ಮನ್ನ ಅಗಲಿರುವಂತಹ ಉದಾಹರಣೆ ಕೂಡ ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗುತ್ತೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಸ್ಪೆಷಲ್ ಆಗಿ ನಿಮ್ಗೆ ಬಿತ್ತರಿಸ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮವನ್ನ ಕಂಪ್ಲೀಟ್ ಆಗಿ ನೋಡಿ, ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಬೇರೆಯವರಿಗೂ ಇದನ್ನ ತಲುಪಿಸೋದಕ್ಕೆ ಶೇರ್ ಕೂಡ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಇವತ್ತು ಬೆಂಗಳೂರಿಗೆ ಬಂದು ಡಾಕ್ಟರ್ ವಿನಯ್ ಕುಮಾರ್ ಅವರ ಕಚೇರಿಯಲ್ಲಿದ್ದೀನಿ. ನನ್ನ ಜೊತೆಗೆ ಡಾಕ್ಟರ್ ವಿನಯ್ ಕುಮಾರ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಮೊನ್ನೆ ನಾನು ಕುಂದಾಪುರದಲ್ಲಿದ್ದೆ. ಸೊ ಅವತ್ತೇ ಗೊತ್ತಾಯ್ತು ರಾಕೇಶ್ ಪೂಜಾರಿ ಅವರು ಹಾರ್ಟ್ ಅಟ್ಯಾಕ್ ಇಂದ ನಿಧನರಾದ್ರು ಅಂತ. ಇಮಿಡಿಯೇಟ್ ನಾನು ಕರೆ ಮಾಡಿದ್ದು ನಿಮ್ಗೆ ನೆಕ್ಸ್ಟ್. ಸೊ ಯಾಕೆ ಕರೆ ಮಾಡಿದೆ ಅಂತ ಹೇಳಿದ್ರೆ, ರಾಕೇಶ್ ಪೂಜಾರಿ ಅವರು ನನಗೂ ಕೂಡ ವೈಯಕ್ತಿಕವಾಗಿ ಗೆಳೆಯರಾಗಿದ್ರು. ಸೊ ನಾವು ಕೂಡ ಫೋನಲ್ಲಿ ಮಾತಾಡ್ತಿದ್ವಿ, ಸಂದರ್ಶನಗಳನ್ನು ಕೂಡ ನಮ್ಮ ವಾಹಿನಿಯಲ್ಲಿ ನಾನು ಈ ಹಿಂದೆ ಮಾಡಿದ್ದೆ.
ಮಾಡಿದ್ರೆ
ಸೊ ನನಗೆ ನಿಜವಾಗ್ಲೂ ಆ ಸುದ್ದಿಯನ್ನ ತಡ್ಕೊಳಕ್ ಆಗ್ಲಿಲ್ಲ ಸರ್. ಒಬ್ಬ ಒಳ್ಳೆಯ ಕಲಾವಿದ, ನಾವೆಲ್ಲ ಇಷ್ಟಪಡುವಂತಹ ಕಲಾವಿದನಿಗೆ ಹಂಗಾಯ್ತು ಅಂದಾಗ, ಬಹುಶಃ ನಾವು ಪುನೀತ್ ರಾಜ್ಕುಮಾರ್ ತೀರೋದಾಗ್ಲೂ ಕೂಡ ಆ ಒಂದು ಮರುಗುವಿಕೆಗೆ ನಮ್ಮನ್ನ ನಾವು ತಳ್ಕೊಂಡಿದ್ವಿ.
ಹೌದು,
ಸೊ ಅಗೇನ್ ಮತ್ತೆ ಪುನಃ ಈಗ ಎಲ್ರೂ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಯಾಕೆ ಸರ್ ಸಣ್ಣ ಸಣ್ಣ ಪ್ರಾಯದಲ್ಲೇ ಹಿಂಗಾಗತ್ತೆ?
ಓಕೆ,
ಈಗ ನಮ್ಮೂರಲ್ಲಿ ಒಂದು ಹಾರ್ಟ್ ಅಟ್ಯಾಕ್ ವಿಚಾರ ಮಾತಾಡ್ತಿದ್ರೆ ಇನ್ನೊಂದಿಷ್ಟು ಜನ ಏನ್ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ, ನಮ್ಮೂರಲ್ಲಿ ಮದುವೆ ಎಲ್ಲ ಆಗ್ಬೇಕಾದ್ರೆ ಮೆಹಂದಿ ಕಾರ್ಯಕ್ರಮಗಳನ್ನ ಮಾಡಿ D J D J sounds ಅನ್ನ ಹಾಕ್ತಾರೆ.
ಹಾ
ಬಹುಶಃ ಸುಮಾರು ಜನ ಮಾತಾಡ್ತಿರೋದು ಡಿ ಜೆ ಸೌಂಡ್ಸ್ ಅನ್ನ ಹಾಕಿನೇ ರಾಕೇಶ್ ಪೂಜಾರಿ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿರಬಹುದೇನು ಅಂತಾನು ಕೂಡ ಹೇಳ್ತಿದ್ದಾರೆ.
ಹಾ
ನನಗೆ ಓವರ್ ಆಲ್ ಆಗಿ ಈಗ ಯಂಗ್ಸ್ಟರ್ಸ್ ಅಲ್ಲಿ ಯಾಕೆ ಇದು ಆಗ್ತಾ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಇದೆ, ಮತ್ತೆ ಈ ತರ ಡಿ ಜೆ ಸೌಂಡ್ ಗಳನ್ನ ಹಾಕೋದ್ರಿಂದಲೂ ನಮ್ಗೆ ಏನಾದ್ರು ಸಮಸ್ಯೆಗಳು ಆಗುತ್ತಾ?
ಪ್ರಾಬ್ಲಮ್ ಆಗ್ತಾ ಇದೆ, ಸಮಸ್ಯೆ.
ಈಗ ತುಂಬಾ ದಪ್ಪಗಿರ್ತಾರೆ ಕೆಲವೊಬ್ರಿಗೆ, ಅಂತವರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಈ ರೀತಿ ಆಗುತ್ತಾ?
ಹಾ
ಇದೆಲ್ಲದ್ರ ಬಗ್ಗೆ ಒಂದು ಓವರ್ ಆಲ್ ಇನ್ಫಾರ್ಮೇಶನ್ ಕೊಡ್ಬೋದು ಸರ್?
ಓಕೆ ಓಕೆ ಮಾಡ್ಬೋದು sir.
Yes.
First thing is ನಮಗೆ ಹಾರ್ಟ್ ಹೆಲ್ತ್ ಅಂತ ಸಪ್ರೇಟ್ ಆಗಿಲ್ಲ.
ಹ್ಮ್
ಸೊ ಹ್ಯೂಮನ್ ಹೆಲ್ತ್ ಅಂದ್ರೆ ಒಂದು ಕ್ಯುಮುಲೇಟಿವ್ ಇದು. ಸೊ ನಾವು ಲಾಸ್ಟ್ ಟೈಮ್ ಮಾಡ್ಬೇಕಾದ್ರೆ ಒಂದು ಚಾರ್ಟ್ ತೋರಿಸಿದ್ದೆ ನಾನು ನಿಮಗೆ.
ಓಕೆ ಓಕೆ ಹಾ ಹಾ ಓಕೆ
ಸೊ ಇದನ್ನ ಆರ್ಗನ್ ಕ್ಲಾಕ್ ಅಂತ ಹೇಳ್ತೀವಿ. ಸೊ ನಮಗೆ ಪ್ರತಿಯೊಂದು ಟೈಮಿಂಗ್ಸ್ಗೆ we have certain things.
ಹ್ಮ್ ಹ್ಮ್ ಹಾ ನಾವ್ ಇದ್ರ ಬಗ್ಗೆ ಮಾತು ಕೂಡ ಆಡಿದ್ವಿ.
ಇದು ಮಾತಾ ಮಾತಾಡಿದ್ವಿ
ಬೆಳಿಗ್ಗೆ ಆರು ಗಂಟೆಗೆ ಎದ್ರೆ ಏಳು ಗಂಟೆಗೆ ಏನ್ ಮಾಡ್ಬೇಕು, ಎಂಟು ಗಂಟೆಗೆ ಏನ್ ಮಾಡ್ಬೇಕು, ಆರ್ಗನ್ಸ್ ಗಳು ಏನ್ ಮಾಡ್ತವೆ ಅದ್ರ ಬಗ್ಗೆ ಹೇಳಿದ್ವಿ.
ಎಂಟು ಗಂಟೆಗೆ ಏನು ಮಾಡಬೇಕು ಅದೆಲ್ಲ. ಹೌದು.
ಎಸ್.
ಸೊ ಅಂದ್ರೆ ನಾವ್ ಯಾವಾಗ ನಮ್ದು ಬಾಡಿದು ನ್ಯಾಚುರಲ್ ಫ್ಲೋ ಆಗುತ್ತಲ್ಲ, ಸೊ ನಾವು ಅವತ್ತು ಲಾಸ್ಟ್ ಟೈಮ್ ಮಾತಾಡ್ಬೇಕಾದ್ರೆ ಮಾತಾಡಿದ್ವಿ ನಾವು.
ಹಾ ಹ್ಮ್ okay yes yes
ಈಗ ಹಾರ್ಟ್ ಮತ್ತೆ ಸ್ಮಾಲ್ ಇಂಟೆಸ್ಟೈನು ಪೇರಿಂಗ್ ಆರ್ಗನ್ ಅಂದ್ರೆ ನನ್ನ ಸಣ್ಣ ಕರಳು ಸರಿ ಇಲ್ಲ ಅಂದ್ರೆ ಮುಂದೊಂದ್ ದಿವಸ ನನ್ನ ಹಾರ್ಟ್ಗೆ ಅದು ತೊಂದರೆ ಕೊಡೋ ಸಾಧ್ಯತೆ ಇರುತ್ತೆ.
yes yes ಹ್ಮ್ ತೊಂದರೆ ಕೊಡುತ್ತೆ. ಹೌದು.
ನನಗೆ ನನ್ನ ದೊಡ್ಡ ಕರಳು ಸರಿ ಇಲ್ಲ ಅಂತಂದ್ರೆ, ಮಲಬದ್ಧತೆ ಇದೆ ಅಂತಂದ್ರೆ ನನಗೆ ಮುಂದೊಂದ್ ದಿವಸ ಬ್ರೀದಿಂಗ್ ಪ್ರಾಬ್ಲಮ್ ಆಗ್ಬೋದು.
ಹಾ ಹಾ
ಅಥವಾ ನಾನು ಸರಿಯಾಗಿ ಉಸಿರಾಡ್ತಿಲ್ಲ, ನನ್ನ ಶ್ವಾಸಕೋಶ ಸರಿಯಾಗಿ ಉಪಯೋಗಿಸ್ತಿಲ್ಲ ಅಂದ್ರೆ ನನಗೆ ಮಲಬದ್ಧತೆ ಬರ್ಬೋದು.
ಓಕೆ ಓಕೆ.
ಸೊ ಹೊಟ್ಟೆ, spleen, pancreas, kidney, urinary bladder, liver, gall bladder, ಈ ತರ ನಮ್ಗೆ ಎಲ್ಲದ್ರದ್ದು ಪೇರಿಂಗ್ ಆರ್ಗನ್ಸ್ಗಳಿದಾವೆ.
ಹ್ಮ್ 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 ಓಕೆ
ಇದ್ರ ಜೊತೆಗೆ ಒಂದು ಇಂಪಾರ್ಟೆಂಟ್ ಆರ್ಗನ್ ಏನಂತಂತಂದ್ರೆ ಪೆರಿಕಾರ್ಡಿಯಂ ಅಂತ.
ಓಕೆ
ಪೆರಿಕಾರ್ಡಿಯಂ ಮತ್ತೆ ಟ್ರಿಪಲ್ ವಾರ್ಮರ್ ಅಂತ ಕರಿತೀವಿ.
ಹಾ
ಸೊ ಈಗ ನಮ್ಮ ದೇಹದಲ್ಲಿ ಎರಡು ಫ್ಲೂಯಿಡ್ಸ್ ತುಂಬಾ ಇಂಪಾರ್ಟೆಂಟ್ ಫ್ಲೂಯಿಡ್ಸ್ ಇರೋದು.
ಓಕೆ
ಒಂದು ಹಾರ್ಟ್ ಸುತ್ತ ಇರ್ತಕ್ಕಂತಹ ಪೆರಿಕಾರ್ಡಿಯಲ್ ಫ್ಲೂಯಿಡ್, ಎರಡನೇದು ಬ್ರೈನ್ ಸುತ್ತ ಇರ್ತಕ್ಕಂತಹ ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್.
ಹೌದು. ಓಕೆ
ಸೊ ಎರಡು ಮಾತ್ರನೇ ಫ್ಲೂಯಿಡ್ ಗಳು ತುಂಬಾ ಇಂಪಾರ್ಟೆಂಟ್ ಆಗಿರೋದು.
ಹ್ಮ್ ಹ್ಮ್ ಸರಿ.
ಅವು ತಿಳಿ ನೀರಿದ್ದಾಗೆ ಇರ್ಬೇಕು. ನಾವು ಎಳ್ನೀರ್ ಇದೆಯಲ್ಲ, ಎಳ್ನೀರ್ ತರ ಇರ್ಬೇಕು.
ಹಾ ಓಕೆ
ಸೊ ಯಾವಾಗ ಆ ಫ್ಲೋ ಆಫ್ ಲೈಫ್ ಚೇಂಜ್ ಆಗುತ್ತೆ, ಸೊ ನಮಗೆ ತೀರಾ ಒತ್ತಡದಿಂದ ಇರ್ಬೋದು, ಸ್ಟ್ರೆಸ್ ಇಂದ ಇರ್ಬೋದು, ಅತಿಯಾದ ಸ್ಟ್ರೆಸ್ ಇಂದ ಇರ್ಬೋದು, ಅದು one of the way to lose.
ಹ್ಮ್ ಹ್ಮ್ ಹ್ಮ್
ಎರಡನೇದು ಬಂದು ನೀವು ಇನ್ನೊಂದು ಕ್ವೆಶನ್ ಕೇಳಿದ್ರೆ ನನಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಿದೆ, ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಅಂತ ಒಂದಷ್ಟು ಸ್ಟಡಿಗಳು ಅಕ್ರಾಸ್ the globe ಮಾಡಿದೆ.
ಹಾ ಹಾ ಹೌದು.
ಸೊ ಕೊಲೆಸ್ಟ್ರಾಲ್ ಅನ್ನೋದು ನಿಮಗೆ ಅಲೋ ಇಂಗ್ಲಿಷ್ ಅಥವಾ ವೆಸ್ಟರ್ನ್ ಮೆಡಿಕಲ್ ಪದ್ಧತಿಯಲ್ಲಿ ಏನಿದೆ ಆ ಕೊಲೆಸ್ಟ್ರಾಲ್ ನ ಕ್ವಾಂಟಿಫೈ ಮಾಡೋ ರೀತಿಗಳು ಬೇರೆ.
ಹಾ ಹ್ಮ್ ಓಕೆ ಓಕೆ
ಸೊ ಈಗ ನಾವು ಜನರಲ್ ಆಗಿ ಕೊಲೆಸ್ಟ್ರಾಲ್ ಹೆಚ್ಚು ಕಡಿಮೆ ಆಗ್ತಾ ಇದೆ, ಬಾಡಿಯಲ್ಲಿ ಏನೋ ಪ್ರಾಬ್ಲಮ್ ಆಗ್ತಿದೆ, ಪ್ರತಿ ದಿವಸ ನಾವು ಸ್ಟ್ರೆಸ್ ಅಲ್ಲಿ ಇದೀವಿ ಅಂದ್ರೆ ಒಂದೊಂದು ಸೆಲ್ ಸತ್ತೋಗುತ್ತೆ.
ಹ್ಮ್ ಹ್ಮ್ ಓಕೆ
ನಾವು ಅದನ್ನ ಆಂಟಿ ಆಕ್ಸಿಡೇಷನ್ ಆಕ್ಸಿಡೇಷನ್ ಬಗ್ಗೆ ಮಾತಾಡ್ತಾ ಇದೀವಿ. ನಮ್ಗೆ ಏಜಿಂಗ್ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ಸ್ಟ್ರೆಸ್ ಅಲ್ಲಿ ಇದೀವಿ.
ಎಸ್ ಎಸ್ ಎಸ್
ಸ್ಟ್ರೆಸ್ ಅಲ್ಲಿ ಯಾಕಿದೀವಿ ಅಂದ್ರೆ ಒಳ್ಳೆ ಆಹಾರ ಪದ್ಧತಿಗಳಿಲ್ಲ, ಒಳ್ಳೆ ನೀರಿಲ್ಲ, ಒಳ್ಳೆ ಗಾಳಿ ಇಲ್ಲ, ಯಾವಾಗ್ಲೂ ಕಾನ್ಸ್ಟೆಂಟ್ ಆಗಿ ಪೊಲ್ಯೂಷನ್ ಇರ್ತಿದೀವಿ ಅಂತ.
ಹೌದು.
ಇದರಿಂದ ಆಚೆಗೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಈಗ ಯಾಕೆ ಜಾಸ್ತಿ ನೋಡ್ತಾ ಇದೀವಿ ನಾವು ಅಂತಂದ್ರೆ, ಸೂರ್ಯನ ಬೆಳಕಲ್ಲಿ ನಮಗೆ ವೈಟಮಿನ್ ಡಿ ಸಿಗ್ಬೇಕು ಅಲ್ವಾ?
ಹ್ಮ್ ಓಕೆ, ಹೌದು.
ಸೊ ಸೂರ್ಯನ ಬೆಳಕಿಗೆ ನಾವು ಹೋಗ್ತಾ ಇಲ್ಲ, ಬಿಸಿಲಿಗೆ ಹೋಗ್ತಿಲ್ಲ.
ಹ್ಮ್
ಸರಿಸುಮಾರು ಒಂದು ಏಯ್ಟಿ ಪರ್ಸೆಂಟ್ ಜನ, ನೈಂಟಿ ಪರ್ಸೆಂಟ್ ಜನ ಬೆಂಗಳೂರಿಯನ್ಸ್ ನಾವು ವೈಟಮಿನ್ ಡಿ ಡೆಫಿಷಿಯನ್ಸಿ ಇದೀವಿ.
ಇಲ್ಲ, ಹೌದು.
ಬಿಸಿಲಲ್ಲಿ ಏನಿರುತ್ತೆ, ultra violet A, ultra violet B ಮತ್ತೆ ಇನ್ಫ್ರಾರೆಡ್ ಅಂತ ಮೂರು ತರದ್ದು ಇರುತ್ತೆ, ಏನೋ ಬೆಳಕಿರುತ್ತೆ.
hmm ಹ್ಮ್ ಓಕೆ ಓಕೆ ಎಸ್
ನಮಗೆ ಅಲ್ಟ್ರಾ ವೈಲೆಟ್ ಬಿ ಇಂದ ಕೊಲೆಸ್ಟ್ರಾಲ್ ವರ್ಕ್ ಆಗೋದು ಬಾಡಿಯಲ್ಲಿ.
ಹ್ಮ್ ಓಕೆ ಓಕೆ
ಅಂದ್ರೆ ನನಗೆ ಏಜ್ ಆಗ್ಬಾರ್ದು ಅಂತ ಆದ್ರೆ, ನನ್ನ ರಕ್ತನಾಳಗಳು ಶುದ್ಧವಾಗಿರ್ಬೇಕು ಅಂತ ಆದ್ರೆ, ನನ್ನ ರಕ್ತನಾಳಗಳಲ್ಲಿ ರಕ್ತ ಸಂಚಲನ ಚೆನ್ನಾಗಿರ್ಬೇಕು ಅಂತ ಆದ್ರೆ ನನಗೆ vitamin D important.
ಹ್ಮ್ ಹ್ಮ್
Vitamin D ಕೆಲಸ ಮಾಡೋದಿಲ್ಲಿ ನನ್ನ ಲಿವರ್ ಸರಿ ಇರ್ಬೇಕು.
ಓಕೆ,
ಸೊ ಲಿವರ್ ಕೆಟ್ಟೋಗಕ್ಕೆ ಕಾರಣ ಏನು? ಕಸ ತುಂಬಿಸೋದು.
ನಾವು ತಗೊಳ್ಳೋಂಥ ಫುಡ್.
ನ್ಯಾಚುರಲ್ ಆಗಿ, ಹೌದು, ನ್ಯಾಚುರಲ್ ಆಗಿ ಸಿಕ್ ಸಿಕ್ತಕ್ ಸಿಗ್ತಕ್ಕಂತ ಆಹಾರಗಳೇ ಆಹಾರಗಳೇನಿದೆ, ಆಹಾರ ಪದ್ಧತಿ ಏನಿದೆ, ಜೀವನ ಶೈಲಿ ಏನಿದೆ, ಅದು ನನ್ನ ಲಿವರ್ ನಾನು ಚೆನ್ನಾಗಿಡುತ್ತೆ.
ಹ್ಮ್ ಎಸ್ ಎಸ್ ಎಸ್
ಆ ಯಾವ ಆಹಾರ ಎಷ್ಟು ತಿಂತೀನಿ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಎಷ್ಟೊತ್ತು ತಿಂತೀನಿ ಅನ್ನೋದು ಇಂಪಾರ್ಟೆಂಟು.
ಹ್ಮ್
ಸೊ ನಾವು ಡೇ ಟೈಮಲ್ಲಿ ಸೂರ್ಯಾಸ್ತಕ್ಕಿಂತ ಮುಂಚೆನೆ ನಾವು ಆಯುರ್ವೇದದಲ್ಲಿ ರೆಕಮೆಂಡ್ ಮಾಡೋದು.
ಓಕೆ ಎಸ್ ಹೌದು ಹೌದು.
ಹಾರ್ಟ್ ಚೆನ್ನಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂದು ಕೊಬ್ಬರಿ ಎಣ್ಣೆ ತಗೋಬೇಕು, ಎರಡನೇದು ನಾಟಿ ಹಸುವಿನ ತುಪ್ಪ ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಕೈಯಲ್ಲಿ ಕಡಿದು ಮಾಡಿರ್ತಕ್ಕಂತಹ ನಮ್ಮ ಗಿಡ್ಡ ತಳಿಗಳು ಅಥವಾ ನಮ್ಮ ದೇಸಿ ತಳಿಗಳು ತಗೊಳ್ಳೋದು ಒಂದು ಇಂಪಾರ್ಟೆಂಟ್.
ಹ್ಮ್ ಕೆಲವೊಬ್ರು ಬೆಳಿಗ್ಗೆ ಎದ್ದಾಗ ಒಂದು ಚಮಚ ಕೊಬ್ಬರಿ ಎಣ್ಣೆಯನ್ನ ಕುಡಿತಾರೆ, ಅದು ಕೂಡ ಒಳ್ಳೇದು ಅನ್ಸುತ್ತಲ್ಲ?
ಹೌದು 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 ಹೌದು. ಸೊ ನಿಮಗೆ ತಾಯಿ ಎದೆ ಹಾಲಲ್ಲಿ ಇರೋದು ಆ ಮೊನೊಲೋರಿಕ್ ಆಸಿಡ್, ಕೊಬ್ಬರಿಯಲ್ಲಿರೋದು monolauric acid.
ಹಾ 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 ಈಗ ಹಾ ಓಕೆ ಎಸ್
So it's fatty acids ಏನಿದೆ ಅದು ಎರಡು ಸೇಮು. ಸೊ ಅದು any given day, any given point of time. ಆಮೇಲೆ ಅದೇ ಹೇಳಿದ್ನಲ್ಲ, ನಾವು ಯಾವ್ದನ್ನ ಎಷ್ಟು ತಗತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ. ಅತಿ ಆದ್ರೆ ಅಮೃತನೂ ವಿಷ.
ವಿಷ.
ಸೊ ಅದು ಎರಡನೇದು ಬಂದು ನೀವು ಇನ್ನೊಂದು ಕೇಳಿದ್ರಿ, ಓವರ್ ವೆಯ್ಟ್ ಬಗ್ಗೆ ಕೇಳಿದ್ರಿ.
ಹ್ಮ್ ಹ್ಮ್ ಓಕೆ
ಸೊ ವೆಯ್ಟ್ ಜಾಸ್ತಿ ಆಗಿರೋದ್ರಿಂದ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ತಿದ್ಯಾ?
ಎಸ್ ಹ್ಮ್
ಹೌದು. ಒಂದು ಕೆ ಜಿ ದೇಹ ತೂಕಕ್ಕೆ, ಈಗ ಚಿಕ್ಕ ವಯಸ್ಸಿಂದ ತುಂಬಾ ದಪ್ಪಗಿರ್ತಾರೆ ಗೊತ್ತಾ, ಅವ್ರು ಆಕ್ಟಿವ್ ಆಗಿದ್ದಾರೆ ಅಂದ್ರೆ ಅವ್ರಿಗೆ ಪ್ರಾಬ್ಲಮ್ಸ್ ಬರಲ್ಲ.
ಹಾ ಹೌದು.
If they are healthy, if they are active, ಊಟ ತಿಂಡಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಪ್ರಾಬ್ಲಮ್ ಇಲ್ಲ.
Okay okay okay
ಯಾಕಂತಂದ್ರೆ ರಕ್ತ ಹಾರ್ಟು ಎಷ್ಟು ಪಂಪ್ ಮಾಡ್ಬೇಕೋ ಅಷ್ಟು ರಕ್ತನಾಳಗಳನ್ನ ಡೆವಲಪ್ ಮಾಡಿರುತ್ತೆ.
yes yes yes
with age ನಾವು ದಪ್ಪ ಆಗ್ತೀವಿ ನೋಡಿ.
ಹ್ಮ್
ಇಪ್ಪತ್ ಮೂವತ್ತು ವರ್ಷ ತುಂಬಾ ತೆಳ್ಳಗಿರ್ತೀವಿ, ಮದುವೆ ಆದ ತಕ್ಷಣ ದಪ್ಪ ಆಗ್ತೀವಿ, ಅಥವಾ ಮಗು ಆದ್ಮೇಲೆ ದಪ್ಪ ಆಗ್ತಾರೆ.
ದಪ್ಪ ಆಗ್ಬಿಡ್ತು.
ಕೆಲವರು ಲೇಡೀಸ್ ಮಗು ಆದ್ಮೇಲೆ ಐದು ವರ್ಷ ಬಿಟ್ಮೇಲೆ ಹತ್ತು ವರ್ಷ ಬಿಟ್ಮೇಲೆ ತುಂಬಾ ವೆಯ್ಟ್ ಗೇನ್ ಆಗ್ತಾರಲ್ಲ. ಒಂದು ಕೆ ಜಿ ದೇಹ ತೂಕಕ್ಕೆ ಸರಿಸುಮಾರು ಎಂಟುನೂರು ಕಿಲೋಮೀಟರ್ ಅಷ್ಟು ನಿಮ್ಗೆ ರಕ್ತನಾಳಗಳನ್ನ ಕೊಡ್ಬೇಕು.
ಹಾಂ ಹಾಂ
ಕ್ಯಾಪಿಲರೀಸ್ ಅಂತ ಕರಿತೀವಲ್ಲ.
ಓಕೆ.
ನನ್ನ ದೇಹ ಒಂದು ಕೆಜಿ ತೂಕ ಜಾಸ್ತಿ ಮಾಡ್ಕೊಂಡೆ ಅಂದ್ರೆ ಏಟ್ ಹಂಡ್ರೆಡ್ ಕಿಲೋಮೀಟರ್ ಅಷ್ಟು ರಕ್ತನಾಳಗಳನ್ನ ನಾವು ಕೊಡ್ಬೇಕು. ಸೊ ಯಾರಾದ್ರೂ ಹತ್ತು ಕೆಜಿ ತೂಕ ಜಾಸ್ತಿ ಆದ್ರೆ ಎಂಟು ಸಾವಿರ ಕಿಲೋಮೀಟರ್, ಎಂಟು ಸಾವಿರ ಕಿಲೋಮೀಟರ್ ರಕ್ತನಾಳನ ಹಾಕಿ ನೀವು ಎಕ್ಸ್ಟ್ರಾ ನೀರು ಹರಿಸ್ಬೇಕಂತಂದ್ರೆ ಎಷ್ಟು ದೊಡ್ಡ ಹಾರ್ಸ್ ಪವರ್ ಇರೋದು ಪಂಪ್ ಬೇಕು.
ಓಹೋ, ಹೌದು ಅಲ್ವಾ? ಪಂಪ್ ಬೇಕಲ್ವಾ?
ಸೊ ಅವಾಗ ಹಾರ್ಟ್ ಏನಾಗುತ್ತೆ?
ವೀಕ್ ಆಗುತ್ತೆ.
ಸ್ಟ್ರೆಸ್ ಆಗುತ್ತೆ. ಸ್ಟ್ರೆಸ್ ಆಗುತ್ತೆ.
ಹೌದು, ಸ್ಟ್ರೆಸ್ ಆಗುತ್ತೆ. ಹಾಂ ಓಕೆ ಹಾಂ ಓಕೆ
ಸ್ಟ್ರೆಸ್ ಅಲ್ಲಿ ನಿಮ್ಗೆ ಎರಡು ತರ ಸ್ಟ್ರೆಸ್ ಸರ್, ಒಂದು ಪಾಸಿಟಿವ್ ಸ್ಟ್ರೆಸ್, ಇನ್ನೊಂದು ನೆಗೆಟಿವ್ ಸ್ಟ್ರೆಸ್. ಉದಾಹರಣೆಗೆ ನಿಮ್ಮೂರಿಗೆ ಹೋಗ್ಬೇಕಾದ್ರೆ ನಿಮ್ಮೂರಲ್ಲಿ ಬ್ರಿಡ್ಜ್ಗಳು ಸಿಗ್ತಾವಲ್ಲ ನದಿ ಮೇಲೆ, ಆ ಆ ನದಿ ಮೇಲಿರೋ ಬ್ರಿಡ್ಜ್ ನಿಮಗೆ ನಿಮ್ಮೂರಿಗೆ ಬೆಂಗಳೂರಿಂದ ಊರಿಗೆ ಹೋಗ್ಬೇಕಾಗಿರೋ ಬ್ರಿಡ್ಜ್ ಎರಡು ಸೇಮಾ?
ಹೌದು.
ನಿಮ್ಮ ಗುರುಗುಂಟೆಪಾಳ್ಯ ಫ್ಲೈಓವರ್ನು ನಿಮ್ಮೂರಲ್ಲಿರೋ ಬ್ರಿಡ್ಜ್ ಸೇಮಾ?
ಇಲ್ಲ, Goraguntepalya stress.
ಆ ಅಂದ್ರೆ ಒಂದೊಂದು ರಕ್ತನಾಳಗಳಿಗೆ ಇಷ್ಟಿಷ್ಟು ಎನರ್ಜಿ ಕೊಡ್ಬೇಕು ಅನ್ನೋದು ಒಂದು ಸ್ಟ್ರೆಸ್ ಇರುತ್ತೆ.
Okay ಓಕೆ. ಹಾ.
ಆ ಸ್ಟ್ರೆಸ್ ಇದ್ರೇನೆ ಬ್ಲಡ್ ಕರೆಕ್ಟ್ ಸರ್ಕ್ಯುಲೇಷನ್ ಆಗೋದು.
ಓಹೋ, ಓಕೆ ಓಕೆ.
ನೀವು ಇಲ್ಲಿ ಬೆಂಗಳೂರಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಫ್ಲೈಓವರ್ ಮೇಲೆ ನೀವು ಒಂದ್ ದೊಡ್ಡ ಟ್ರಕ್ ನ ತಗೊಂಡ್ ಹೋಗ್ಬೋದು, ಅಥವಾ ದೊಡ್ಡದೊಂದು ಎರಡು ಮೂರು ಲೇಯರ್ ಇರ್ತಕ್ಕಂತಹ ಹತ್ತು ಗಾಲಿ ಹದಿನೈದು ಗಾಲಿ ಟ್ರಕ್ ನ ತಗೊಂಡ್ ಹೋಗ್ಬೋದು.
ಹಾ. ಹೌದು.
ಅದೇ ನಿಮ್ ಹಳ್ಳಿಯಲ್ಲಿರೋ ಬ್ರಿಡ್ಜ್ಗೆ ನೀವು ಹತ್ತು ಲಾರಿದು ಹತ್ತು ವೀಲರ್ದು ಟ್ರಕ್ ತಗೊಂಡ್ ಹೋಗಕ್ಕಾಗತ್ತಾ?
ಆಗಲ್ಲ.
ಸೊ ಪಾಸಿಟಿವ್ ಸ್ಟ್ರೆಸ್ ಅಂದ್ರೆ ಏನು?
ಹಾ.
ಆ ಬ್ರಿಡ್ಜಿಗೆ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟು ಸ್ಟ್ರೆಸ್ ಇದ್ರೆ ಅದು ಪಾಸಿಟಿವ್.
ಹಾ. ಓಕೆ.
ನಿಮ್ಮೂರಿನ ಬ್ರಿಡ್ಜ್ ಅಲ್ಲಿ ಏನ್ ಹೋಗ್ಬೋದು? ಒಂದು ಟ್ರಕ್ ಹೋಗ್ಬೋದು ಚಿಕ್ಕದು, ಮರಳಿನ ಗಾಡಿ ತಗೊಂಡ್ ಹೋಗ್ಬೋದು, ಟ್ರ್ಯಾಕ್ಟರ್ ಹೋಗ್ಬೋದು, ಅಥವಾ ಕಾರ್ಗಳು ಹೋಗ್ಬೋದು.
ಹೌದು. ಕರೆಕ್ಟ್.
ಅವು ಏನು ಹೋಗ್ಬೋದಷ್ಟೇ, ಅವು ಜಾಮ್ ಆಗಿ ನಿಂತ್ಕೊಂಡ್ರೆ ಅದು ಅಲ್ಲೇ ಕುಸ್ತು ಬೀಳುತ್ತೆ.
ಹೌದು. ಹ್ಮ್ ಹ್ಮ್.
ಸೊ ಅದು negative stress. So Stress ಅನ್ನೋದು ನಮ್ಮ ದೇಹಕ್ಕೆ ವಿತ್ ಲೈಫ್ ಸ್ಟೈಲು ಸ್ಟ್ರೆಸ್ ಬರ್ತಿದೆ, ಅದನ್ನ ಬ್ಯಾಲೆನ್ಸ್ ಮಾಡಕ್ಕೆ ನಮಗೆ ಕೊಲೆಸ್ಟ್ರಾಲ್ ಇದೆ.
okay. ಹ್ಮ್. ಹ್ಮ್. ಹ್ಮ್.
ಆದ್ರೆ ಕೊಲೆಸ್ಟ್ರಾಲ್ ತಪ್ಪು, ಕೊಲೆಸ್ಟ್ರಾಲ್ ತಪ್ಪು, ಕೊಲೆಸ್ಟ್ರಾಲ್ ಒಳ್ಳೇದಲ್ಲ ಅಂತ ಹೇಳ್ಕೊಂಡು ನಾವು ಬಿಸಿಲಿಗೆ ಹೋಗದೆ ಇರಂಗೆ ನಾವು ಅದಕ್ಕೆ ಆಲ್ಟರ್ನೇಟ್ ಕೆಮಿಕಲ್ ತಗೋತೀವಿ, ಕಸ ತಗೋತೀವಿ, ನಾವು ಅದನ್ನ ಸರಿ ಮಾಡ್ಕೋತೀವಿ ಅನ್ನೋದು ದಡ್ಡತನ.
ಈಗ ಬಿಸ್ಲಿಗೆ ಹೋಗ್ಬೇಕು ಅಂದ್ರೆ ಯಾವ ಟೈಮಲ್ಲಿ ಬಿಸ್ಲಿಗೆ ಹೋಗ್ಬೇಕು? ಇಡೀ ದಿನ ಬಿಸಿಲಲ್ಲಿ ಓಡಾಡಿದ್ರು ಒಳ್ಳೇದಾ ಅಥವಾ ಬೆಳಿಗ್ಗೆ ಸಂಜೆ ಇರ್ಬೇಕಾ ಹೇಗೆ?
ಪರ್ಫೆಕ್ಟ್. ಯಾವಾಗ ಬಿಸಿಲಲ್ಲಿದ್ರೂ ಪ್ರಾಬ್ಲಮ್ ಇಲ್ಲ.
ಹಾ.
ಪ್ರಾಬ್ಲಮ್ ಆಗೋದೇನು, ಚರ್ಮ ಕಪ್ಪಾಗುತ್ತೆ. ಸೊ ನಮಗೆ ಸವರ್ಣೀಯರದು ದಾಸ್ಯತೆ ಇನ್ನೂ ಹೋಗಿಲ್ಲ.
ಓಕೆ. <laughs> ಕಪ್ಪಾಗ್ಬಿಟ್ ಆ.
ಸ್ಲೇವರಿ ಫ್ರಮ್ ವೆಸ್ಟ್. ನಮಗೆ ಬ್ರಿಟಿಷರು ಬೆಳ್ಳಗಿದ್ರು, ಅವ್ರು ಹೇಳಿದ್ದೆಲ್ಲ ಸರಿ, ನಾವು ಬೆಳ್ಳಗಿರ್ಬೇಕು.
ಹೌದು. ಹೌದು.
ನನಗೆ ಆಶ್ಚರ್ಯ ಆಗ್ತಿರತ್ತೆ, ನಮಗೆ ಚಿಕ್ಕವರಿದ್ದಾಗಿಂದ ಎಲ್ಲ ಹೇಳಿರೋದು ಏನಂತಂದ್ರೆ ಕೃಷ್ಣ ಕೃಷ್ಣ ಸುಂದರಿ ಅಂತ.
ಹಾ. ಹ್ಮ್. ಸುಂದರಿ. ಹೌದು ಹೌದು.
ಕಪ್ಪಗಿರೋರು ಯಾರಾದ್ರೂ ಹುಡುಗಿ ನೋಡಿದ್ರೆ ಕೃಷ್ಣ ಸುಂದರಿ ಅಂತ ಹೇಳೋದು.
ಹೌದು ಹೌದು.
ಕೃಷ್ಣ ಕರ್ರಗಿರೋದು, ರಾಮ ಕರ್ರಗಿರೋದು, ಅವ್ರಿಗೆಲ್ಲ ತೋರ್ಸ್ಬೇಕಾದ್ರೆ ನಾವು ಕರ್ರಗ್ ತೋರ್ಸಕ್ಕಾಗಲ್ಲ ಅಂತ ಬೆಳ್ಳಗ್ ನೀಲಿ ಕಲರ್ ಅಲ್ಲಿ ತೋರ್ಸಿದೀವಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಬಟ್ ಈಗಿನ ಟಿವಿ ಸೀರಿಯಲ್ ಅಲ್ಲಿ ನೋಡಿದ್ರೆ ಫುಲ್ ಅಮೆರಿಕನ್ ತರ ಕಾಣಿಸ್ತಾನೆ ಕೃಷ್ಣ ಅಲ್ಲ, ಫುಲ್ ಬೆಳ್ಳಗೆ ಸಿಕ್ಸ್ ಪ್ಯಾಕ್ಸ್ ಎಲ್ಲ ಇಟ್ಕೊಂಡು.
ಅಲ್ವಾ? ಹೌದು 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 ಹೌದು.
ಸಿ ಕೃಷ್ಣ ಪರಮಾತ್ಮ, I mean Shrikrishna ಪರಮಾತ್ಮ ಅಂತ ನಾವೇನ್ ಕರಿತೀವಿ, ಆ ವ್ಯಕ್ತಿದ ಕೆಲಸ ಏನು ಅಂತಂದ್ರೆ ಗೊಲ್ಲ, ಗೋಪಾಲ.
ಹೌದು.
ಗೋಪಾಲಕರು ಬೆಳ್ಳಗಿರಕ್ ಹೆಂಗ್ ಸಾಧ್ಯ? ಬಿಸಿಲಲ್ಲೇ ಹೋಗ್ಬೇಕು, ಬಿಸಿಲಲ್ಲೇ ಸುತ್ತರಿಬೇಕು.
ಹ್ಮ್ ಹ್ಮ್.
ಸೊ ವೈಟಮಿನ್ ಡಿ ನಿಮ್ ಮೈ ಮೇಲೆ ಬೀಳ್ತಿದೆ, ನಿಮ್ ಬಾಡಿಯಲ್ಲಿ ಮೆಲನೋಸೈಟ್ಸ್ ಆಕ್ಟಿವೇಟ್ ಆಗ್ತಾ ಇದೆ, U ultraviolet A, ultraviolet B, infrared ನಿಮ್ ದೇಹನೆಲ್ಲ ಸುಧಾರಿಸ್ಕೊತಾ ಇದೆ, ಎನರ್ಜಿ ಕೊಡ್ತಿದೆ ಅಂತಂದ್ರೆ ಬಾಡಿಗೆ ಒಂದಷ್ಟು ಡ್ಯಾಮೇಜ್ ಆಗೇ ಆಗುತ್ತೆ.
ಹ್ಮ್. hmm. ಹ್ಮ್.
ಇದನ್ನ ಕಾಂಪನ್ಸೇಟ್ ಮಾಡಕ್ಕೆ ಕೊಲೆಸ್ಟ್ರಾಲ್ ಮೆಕಾನಿಸಮ್ ಇರೋದು.
ಓಕೆ.
ಸೊ ವೈಟಮಿನ್ ಡಿ ನಿಮ್ ಮೈಗೆ ಯಾವಾಗ ಬಿದ್ರೂ ಪ್ರಾಬ್ಲಮ್ ಇಲ್ಲ, ಪ್ರೊವೈಡೆಡ್ ನಿಮಗೆ ಒಂದಷ್ಟು ಅದಕ್ಕೆ ಒಂದಷ್ಟು ಬೆಲೆ ತರಬೇಕಾಗುತ್ತೆ.
ಹಾ ಹಾ ಹಾ. ಹಾ ಹಾ. ಹಾ ಹಾ ಹಾ.
ಫೇರ್ನೆಸ್ ಬೆಳ್ಳಿಗೆ ಇರ್ಬೇಕಂತ ರೂಲ್ಸ್ ಇದೆಯಾ ಸರ್ ಏನಾದ್ರು?
ಇಲ್ಲ ಇಲ್ಲ ಇಲ್ಲ.
ಓಕೆನಾ? ಸೊ ಯಾವಾಗ ಬಿಸಿಲಿಗೆ ಹೋದ್ರೂ ಪರವಾಗಿಲ್ಲ. ಉತ್ತರ ಕರ್ನಾಟಕದಲ್ಲೆಲ್ಲ ನಿಮಗೆ ಪಿಚ್ ಬ್ಲ್ಯಾಕ್ ಇರ್ತಾರೆ.
ಹ್ಮ್.
ನಿಮಗೆ ಬಿಜಾಪುರ, ಬಾಗಲಕೋಟೆ ಅಂದ್ರೆ ಮೂವತ್ತು ನಲ್ವತ್ತು ಡಿಗ್ರಿ ಹೆವಿ ಹೀಟ್, ಕರ್ರಿಗೆ ಇರ್ತಾರೆ.
ಹೆವಿ ಹೀಟ್ ಅಲ್ವಾ ಅಲ್ಲಿ? ಹಾ ಹೌದು. ಹ್ಮ್.
ಅವ್ರಿಗೇನಾಗುತ್ತೆ? ಏನೂ ಆಗೋದಿಲ್ಲ. If they are eating healthy, if they are living healthy ಅಂತಂದ್ರೆ ಅವರು ಕಂಫರ್ಟಬಲ್ ಆಗಿ ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರ ನೂರು ವರ್ಷ, ನೂರ ಐದು ವರ್ಷ ಎಲ್ಲ ಬದುಕ್ತಿರ್ತಾರೆ.
hmm hmm. ಎಸ್.
ಸೊ ಸನ್ಲೈಟ್ ಪ್ರಾಬ್ಲಮ್ ಇಲ್ಲ.
ಈಗ okay, coming to the Rakesh Poojary ವಿಚಾರಕ್ಕೆ ಬಂದ್ರೆ, ನೀವು ನೋಡಿದಿರಾ ಆ ಸುದ್ದಿನ, ನಾನು ನೋಡಿದ್ದೀನಿ.
ಹಾ ನೋಡಿ, ಹೌದು,
ನಿಮಗೆ ವೈಯಕ್ತಿಕವಾಗಿ ಅನ್ಸಿದ್ ಏನು ಸರ್? ಏನ್ ಆಗಿರ್ಬೋದು?
ಅದೇ ಸರ್, ಇದೇ ಇದೇ ಎಕ್ಸಾಂಪಲ್.
ಹಾ.
ಸೊ ಈಗ ಅವ್ರ ಫ್ರೆಂಡ್ ಮಾತಾಡ್ತಿದ್ರಲ್ಲ, ಅವ್ರು ಯಾರೋ ಅವ್ರ ಕ್ಲೋಸ್ ಫ್ರೆಂಡ್ ಯಾರೋ ಒಬ್ರು ಕೆರೆಪೇಟೆನೋ ಕೆರೆಗದ್ದೆ ಅಂತ ಯಾವ್ದೋ ಸಿನಿಮಾದ ಹೀರೋ ಅವ್ರ ಜೊತೆಗೆ ಫೋಟೋ ಮಾತಾಡ್ತಾ ಇದ್ರ.
ಹಾ. ಹ್ಮ್ ಹ್ಮ್. ಓಕೆ. ಹಾ ಹ್ಮ್ ಹ್ಮ್ ಹೌದು, ಮೊನ್ನೆ ಮಾತಾಡ್ತಾ ಇದ್ರು, ನೋಡಿದ್ದೆ. ಹೌದು, ಕೆರೆಬೇಟೆ.
ಸೊ ಕೆರೆಬೇಟೆ ಕೆರೆಬೇಟೆ ಸೊ what ever.
ಹಾ ಹಾ
So ಅವ್ರು ಏನಂತಂದ್ರೆ ವೆಯ್ಟ್ ಜಾಸ್ತಿ ಆಗಿದೆ, ನನಗೆ ಸ್ಟ್ರೆಸ್ ಅಲ್ಲಿ ಇದ್ದೀನಿ, ನಾನು ವೆಯ್ಟ್ ಲಾಸ್ ಮಾಡಕ್ ಆಗ್ತಿಲ್ಲ ಅಂತ ಏನು ಹೇಳೋದು.
ಹೇಳ್ತಾ ಇದ್ರು ಅಂತ.
ಹಾ, ಸೊ ಇದು ಕಾಮನ್ ಪ್ರಾಬ್ಲಮ್.
ಹಾ ಹ್ಮ್ ಹ್ಮ್ ಓಕೆ
ತೆಳ್ಳಗಿರೋರು ವೆಯ್ಟ್ ಜಾಸ್ತಿ ಆಗೋದು, ಜಾಸ್ತಿ ಆದ್ಮೇಲೆ ವಾಪಸ್ ರಿವರ್ಸ್ ಆಗದೆ ಇರಕ್ಕಾಗುತ್ತಲ್ಲ, ಅದು ಕಾಮನ್ ಪ್ರಾಬ್ಲಮ್.
ಓಕೆ
ಆಮೇಲೆ ರಾಂಗ್ ಮೆಥಡ್ಸ್ ತಗೋತಾರೆ ಒಂದೊಂದ್ಸರಿ. ವೆಯ್ಟ್ ಜಾಸ್ತಿ ಆಗಿರೋರು ವೆಯ್ಟ್ ಕಡಿಮೆ ಮಾಡಕ್ಕೆ ಕೀಟೋ ಡಯಟ್ ಅಂತೆ, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಮಾಡೋದು, ಅಥವಾ ನಾನು ಮೆಡಿಟರೇನಿಯನ್ ಡಯಟ್ ಮಾಡೋದು
ಓಕೆ ಹಾ ನಾವು ಅದ್ರ ಬಗ್ಗೆ ಒಂದು ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರು ಇದಾದಾಗ ನಾವು ಅದ್ರ ಬಗ್ಗೆ ಮಾತಾಡಿದ್ವಿ.
ಮಾತಾಡಿದ್ವಿ.
ಹಾ
ಸೊ ಈ ವೆಯ್ಟ್ ಲಾಸ್ಗೆ ಶಾರ್ಟ್ ಕಟ್ಸ್ ಇಲ್ಲ. There is no short cuts for hard work. ನೀವು ಹಾರ್ಡ್ ವರ್ಕ್ ಮಾಡ್ಬೇಕಂದ್ರೆ ಹಾರ್ಡ್ ವರ್ಕ್ ಮಾಡಲೇಬೇಕು.
ಎಸ್ ಹ್ಮ್ ಹ್ಮ್
ನಾನು ಎಲ್ಲೋ ಮೆಡಿಟರೇನಿಯನ್ ಡಯಟ್ ಮಾಡ್ತೀನಿ, ನಾನು ಆಸ್ಟ್ರೇಲಿಯನ್ ಡಯಟ್ ಮಾಡ್ತೀನಿ, ನಾನು ಯುರೋಪಿಯನ್ ಡಯಟ್ ಮಾಡ್ತೀನಿ, ಅಮೆರಿಕನ್ ಡಯಟ್ ಮಾಡ್ತೀನಿ, ಹಂಗೆ ವರ್ಕ್ ಆಗಲ್ಲ.
ಓಕೆ
ನನ್ನ ದೇಹದಲ್ಲಿ ನನ್ನ ಜೆನೆಟಿಕ್ ಇಂಪ್ರಿಂಟ್ಸ್ ಅಂತ ಕರಿತೀವಿ ನಾವು.
ಹ್ಮ್
ಜೀನ್ ಲೆವೆಲ್ ಅಲ್ಲಿ ಮಾಲಿಕ್ಯುಲರ್ ಇಂಪ್ರಿಂಟ್ಸ್ ಇರುತ್ತೆ.
ಓಕೆ
ಎಲ್ಲರಿಗೂ ನವಣೆ ಯಾಕೆ ಸೆಟ್ ಆಗಲ್ಲ, ಅಥವಾ ಎಲ್ಲರಿಗೂ ರಾಗಿ ಯಾಕೆ ಸೆಟ್ ಆಗಲ್ಲ? ರಾಗಿ ಸೂಪರ್ ಫುಡ್, ಸರ್ಕಾರ, ಕೇಂದ್ರ ಸರ್ಕಾರ ಅದಕ್ಕೆ ಸೂಪರ್ ಫುಡ್ ಅಂತ ಡಿಕ್ಲೇರ್ ಮಾಡಿ ಒಂದು ಪ್ಯಾಕೇಜನ್ನೇ ಕೊಟ್ಬಿಟ್ಟಿದೆ.
ಹೌದು
ದಕ್ಷಿಣ ಕರ್ನಾಟಕ, ಉತ್ತರ ಪೂರ್ವ ತಮಿಳುನಾಡು, ದಕ್ಷಿಣ ಪೂರ್ವ ಏನೋ ತೆಲಂಗಾಣ, ಆ ರೀಜನ್ಸ್ಗೆಲ್ಲ.
ಹೌದು ಹ್ಮ್ ಎಸ್ ಹ್ಮ್ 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 ಹ್ಮ್
ಬಟ್ ಎಲ್ಲರಿಗೂ ರಾಗಿ ಸೆಟ್ ಆಗ್ಬೇಕಂತ ಏನಾದ್ರು ರೂಲ್ಸ್ ಇದೆಯಾ?
ಹ್ಮ್ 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 ಇಲ್ಲ ಇಲ್ಲ, ನಮ್ಮೂರ್ ಕಡೆ ಇಲ್ಲ ಸರ್.
ಈಗ ಮಿಲೆಟ್ಸ್ ಜೀರ್ಣ ಆಗ್ಬೇಕಂದ್ರೆ ಇಲ್ಲ, ಆಯ್ತಾ? ನಿಮ್ಮೂರ್ ಕಡೆ ಎಲ್ಲ ರೈಸ್, ರೈಸ್ ತಿಂದ್ರೇನೆ ಹೆಲ್ದಿ ಆಗಿರೋದು.
ನಮ್ದು ರೈಸ್ ಹೌದು ಹೌದು ಹೌದು
ನೀವು ಫೋರ್ಸ್ಫುಲಿ ರಾಗಿ ಕೊಡಕ್ ಶುರು ಮಾಡಿದ್ರೆ ದೇಹಕ್ಕೆ ಹಿಂಸೆ ಕೊಟ್ಟಂಗಾಗುತ್ತೆ.
ಹಿಂಸೆ ಕೊಟ್ಟಂಗ.
Because that is the genetic imprint.
ಹ್ಮ್ ಹ್ಮ್ ಹ್ಮ್
ಒಂದೇ ಸ್ಟೇಟ್ ಅಲ್ಲಿ ದಕ್ಷಿಣ ಕರ್ನಾಟಕದವರಿಗೆ ರಾಗಿ ಸೆಟ್ ಆದಷ್ಟು ಉತ್ತರ ಕರ್ನಾಟಕ ಅಥವಾ ಉತ್ತರ ಪೂರ್ವ ಅಥವಾ ದಕ್ಷಿಣ ಉತ್ತರ ಏನೋ ದಕ್ಷಿಣ ಪಶ್ಚಿಮ ಏರಿಯಾಗಳಿಗೆ ಸೆಟ್ ಆಗಲ್ಲ ಅಂತಂದ್ರೆ, how can you expect ನಾನು ಮೆಡಿಟರೇನಿಯನ್ ಡಯಟ್ ತಿಂದ್ಬಿಟ್ಟು ಸರಿ ಆಗ್ತೀನಿ ಅಥವಾ ನಾನು ಯಾವ್ದೋ ಬೇರೆ ಡಯಟ್ ಮಾಡ್ತೀನಿ ಅಂತ?
ಹ್ಮ್ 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 ಚಾನ್ಸೇ ಇಲ್ಲ.
ಸೊ ನಮ್ಮ ಊರಲ್ಲೇ ಇಷ್ಟು ವೈವಿಧ್ಯತೆ ಇದೆ ಅಂತಂದ್ರೆ, ಇಂಡಿಯನ್ ಅದಕ್ಕೆ ಸಬ್ ಕಾಂಟಿನೆಂಟ್ ಅಂತ ಕರೆಯೋದು ಸರ್.
ಹೌದು
ನಾವು ಉತ್ತರ ಕರ್ನಾಟಕದಲ್ಲಿ ರಾಗಿ ಯಾರು ಊಟನೇ ಮಾಡಲ್ಲ, ಜೋಳನೇ ಮಾಡೋದು. ಅಲ್ಲಿ ರೈಸು ತುಂಬಾ ಕಡಿಮೆ.
ಹ್ಮ್ ಹ್ಮ್
ಅಲ್ಲಿ ರೈಸ್ನ ತಿನ್ನೋದು ಮಂಡಕ್ಕಿ ರೂಪದಲ್ಲಿ, ಅಂದ್ರೆ ಕಡಲೆಪುರಿ ಅಂತ ಅಂತೀವಲ್ಲ, ಅವಲಕ್ಕಿ ಕಡಲೆಪುರಿ, ಅದು ಆಲ್ರೆಡಿ ಒಂದ್ಸರಿ ಪ್ರೋಸೆಸ್ ಆಗಿರ್ತಕ್ಕಂಥ ಆಹಾರ.
ಹೌದು ಹ್ಮ್ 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 ಹೌದು ಹೌದು
ಅದನ್ನ ನೀರಿಗೆ ತೊಳೆಯೋದು, ಕಲ್ಸ್ಕೊಂಡು ತಿನ್ನೋದು.
ತಿನ್ನೋದು ಹ್ಮ್ ಹೌದು
ಅದು ಬಿಟ್ರೆ ಜೋಳದ ರೊಟ್ಟಿ. ನಿಮ್ಮ ಕಡೆ ಬಂದ್ರೆ ಬಂತು ಅಂತಂದ್ರೆ ಕೆಂಪಕ್ಕಿ, ಮಟ್ಟ ರೈಸು, ಕುಚ್ಲಕ್ಕಿ ಚೆನ್ನಾಗಿ ಕುದಿಸೋದು, ಗಂಜಿ ಎಲ್ಲ ತೆಗೆಯೋದು, ಫೈಬ್ರಸ್ನ ತುಪ್ಪ ಹಾಕೊಂಡು ಕಾಯಿ ಚಟ್ನಿ ಹಾಕೊಂಡು ತಿನ್ನೋದು.
ಕೆಂಪು ಹ್ಮ್ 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 ಕೊಚ್ಚಲಕ್ಕಿ ಹೌದು ತಿನ್ನೋದು. ಎಸ್
ಸೊ ಮೇ ಬಿ ಅವ್ರ life style stress one of the reason ಇರ್ಬೋದು. ಅವರು ಬೆಂಗಳೂರಿಗೆಲ್ಲ ಜಾಸ್ತಿ ಓಡಾಡ್ತಿದ್ದಾರೆ, ಶೂಟಿಂಗ್ಸ್ ಎಲ್ಲ ಇದೆ ಇದೆ ಅಂತಂದ್ರೆ ಅವ್ರಿಗೆ ಆ ನ್ಯಾಚುರಲ್ ಡಯಟ್ ಏನಿತ್ತಲ್ಲ, ಡಯಟ್ ಹೊಟ್ಟೋಯ್ತು ಅವ್ರದ್ದು.
ಹ್ಮ್ ಪ್ರೋಗ್ರಾಮ್ಸ್ಗಳಲ್ಲಿ ಇರ್ತಾರೆ. ಹಾ ಡಯಟ್ ಇಲ್ಲ. ಆಮೇಲೆ ಈ ಸೆಲೆಬ್ರಿಟಿಗಳಿಗೆ ಒಂದು ಪ್ರಾಬ್ಲಮ್ ಏನಂದ್ರೆ, ಹೆಸರು ಬಂದ ಮೇಲೆ ಅವ್ರ ಫುಡ್ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ.
ಹಾ,
ಇದನ್ನ ನಾವು ಕೂಡ ನೋಡಿದೀವಿ.
ಹೌದು ಹೌದು ನಾ
ಅಂದ್ರೆ ಎಲ್ಲಿ ಹೋದ್ರೂ ಒಂದಿಷ್ಟು ಗೆಸ್ಟ್ ರೂಪದಲ್ಲಿ ನಾವು ಹೋಗ್ತೀವಿ, ನಮಗೆ ಬೇಡದೆ ಇರೋದೆಲ್ಲ ತಂದು ಕೊಡ್ತಾರೆ.
ನೋ ಹಾ,
ಅದು ಈ ಕೋಲ್ಡ್ ಡ್ರಿಂಕ್ಸ್ ಆಗಿರ್ಬೋದು, ಇಲ್ಲ ಎಣ್ಣೆ ಪದಾರ್ಥಗಳಾಗಿರ್ಬೋದು, ಎಣ್ಣೆ ಹಾ ಸ್ವೀಟ್ಸ್ ಗಳಾಗಿರ್ಬೋದು, ಏನು ಮಾಡೋಕ್ಕಾಗಲ್ಲ.
ಸ್ವೀಟ್ಸ್,
ನಾವು ತಿನ್ನಲ್ಲ ಅಂದ ತಕ್ಷಣ ಏ ಏನಕ್ಕೆ ಮಾರ ನೀವು ತಿನ್ನಲ್ಲ ಈ ತರ ಕೇಳ್ತಾರೆ.
ಹೌದು, ಹಾ, ಈ ತರ.
ಫೋರ್ಸ್ಫುಲ್ಲಿ ನಮಗೆ ತಿನ್ಸೋ ಪ್ರಯತ್ನವನ್ನು ಕೂಡ ಮಾಡ್ತಾರೆ.
ಮಾಡ್ತಾರೆ.
ಸೊ ಅದು ಕೂಡ ಒನ್ ಆಫ್ the reason ಆಗಿರ್ಬೋದು ಸರ್.
ಹೌದು,
ಈಗ ನೀವು ಹೇಳ್ದಂಗೆ ಅವರು ವೆಯ್ಟ್ ಗೈನ್ ಆಗಿತ್ತು, ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನೋ ಒಂದು ಪ್ಲಾನಿಂಗ್ ಅಲ್ಲಿ ಇದ್ರು, ಅದು ಆಗದೆ ಇರೋದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿದ್ದು ಒಂದು ರೀಸನ್ ಇರಬಹುದು.
ಒನ್ ಆಫ್ the reasons.
ಇನ್ನೊಂದಿಷ್ಟು ಮಂದಿ ಮಾತಾಡ್ತಿದಾರಲ್ಲ ಸರ್ ಊರಲ್ಲಿ, ಸೊ ಡಿ ಜೆ ಹಾಕೊಂಡು ಕುಣಿತಾ ಇದ್ರು ರಾತ್ರಿ, ಆ ಇಫೆಕ್ಟ್ ಏನೋ ಇದಾಗಿದೆ ಅಂತ.
ಹಾ, ಅದೇ
ಅಂದ್ರೆ ನಾನು ಇದು ಅವೇರ್ನೆಸ್ ಕೊಡೋದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾವುದೇ ಪಾಯಿಂಟ್ ಔಟ್ ಮಾಡಿ ಹೇಳ್ತಾ ಇಲ್ಲ.
ಹಾ ಅವೇರ್ನೆಸ್, ಅದೇ ಅದೇ. ಹಾ, ಅಲ್ಲ ಅಂದ್ರೆ ಸರ್, ಈಗ ಅತಿಯಾದ್ರೆ ಅಮೃತನ ವಿಷ ಅಂತ.
ಇದು ಇರಬಹುದಾ? ಓಕೆ.
ಈಗ ನಾವು ಡೆಸಿಬಲ್ಸ್ ಅಂತ ಲೆಕ್ಕ ಹಾಕ್ತೀವಲ್ಲ, ಸೌಂಡ್ ಅನ್ನ ನಾವು ಡೆಸಿಬಲ್ಸ್ ಅಂತ ಲೆಕ್ಕ ಹಾಕೋದು.
ಹ್ಮ್ ಹೌದು.
ಸೊ ನಿಮಗೆ ನೂರ ಇಪ್ಪತ್ತು ಡೆಸಿಬಲ್ ಅಂತಂದ್ರೆ ಟ್ರೈ ರೈಲ್ವೇದು ರೈಲ್ವೆ ಹಾರ್ನ್ ಇದೆ ಅಲ್ಲ, ಅದು ಬಂದು ನೂರ ಇಪ್ಪತ್ತು ಡೆಸಿಬಲ್.
ಹ್ಮ್ ಹ್ಮ್ ಓಕೆ ಓಕೆ
ನೀವು ರೈಲ್ವೆ ಹಾರ್ನ್ ನಿಮ್ಗೆ ತಡ್ಕೊಳಕ್ಕಾಗುತ್ತಾ? ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಇರಿಟೇಷನ್ ಶುರು ಶುರು ಸೊ ಅದನ್ನ ನಾವು ಮತ್ತೆ ವಾಪಸ್ ಸ್ಟ್ರೆಸ್ ಅಂತಾನೆ ಕರೆಯೋದು.
ಇಲ್ಲ, ಇರಿಟೇಷನ್ ಆಗ್ಬಿಡುತ್ತೆ. ಹೌದು.
ಅದು ನೆಗೆಟಿವ್ ಸ್ಟ್ರೆಸ್. ಸೊ ನಮಗೆ ಯಾವ್ದಾದ್ರೂ ಸರಿ
ಓಕೆ ಓಕೆ ಅಂದ್ರೆ ನಮ್ಗೆ ಯಾರಾದ್ರೂ ಸಡನ್ ಆಗಿ ಬಂದು ಹಾರ್ನ್ ಹಾಕಿ ನಮ್ಗೊಂಥರ ಸಿಟ್ಟು ಬರುತ್ತಲ್ಲ, ಅದು ನೆಗೆಟಿವ್ ಸ್ಟ್ರೆಸ್ ಅದು.
ನೆಗೆಟಿವ್ ಸ್ಟ್ರೆಸ್ ಅದು.
ಓಕೆ.
ಸೊ ನಿಮ್ ಬಾಡಿಗೆ ಇರಿಟೇಷನ್ ಆಗಂತ ಕೆಲಸ ಯಾವ್ದಾದ್ರು ಮಾಡ್ತಿದ್ರಿ ಅಂದ್ರೆ ಎಲ್ಲ ಆರ್ಗನ್ಸ್ಗಳು ಅದನ್ನ ರೆಸ್ಪಾನ್ಸ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಕಿವಿ ಎನರ್ಜಿ ಬಂದ್ಬಿಟ್ಟು ನ್ಯಾಚುರಲ್ ಸೈನ್ಸ್ ಅಲ್ಲಿ ಕಿಡ್ನಿಯಿಂದ.
ಓಕೆ.
ಸೊ ನಿಮಗೆ ಯಾವಾಗ ನೀವು ತುಂಬಾ ಜಾಸ್ತಿ ಕಿಡ್ನಿ ಕೇಳಕ್ಕೆ ಏನೋ ಹಾ ತುಂಬಾ ನಾಯ್ಸ್, ಜಾಸ್ತಿ ವಾಯ್ಸ್ ಎಲ್ಲ ಕೇಳಕ್ ಶುರು ಮಾಡ್ತೀರಿ, ಕಿಡ್ನಿ ಸ್ಟ್ರೆಸ್ ಆಗ್ತಾ ಬರುತ್ತೆ.
ಹ್ಮ್ ಓ
ಸೊ ನೀವು ಅಬ್ಸರ್ವ್ ಮಾಡಿರ್ಬೋದು, ನೀವು ಎಲ್ಲಾದ್ರೂ ಜಾಸ್ತಿ ಕೋಲ್ಡ್ ಇರೋ ಜಾಗದಲ್ಲಿ ಇದ್ರಿ, ಎ ಸಿ ಜಾಗ ಇದೀರಿ ಅಂತಂತಂದ್ರೆ ನಿಮ್ ಬಾಡಿ ಡಿಹೈಡ್ರೇಟ್ ಆಗ್ಬಿಟ್ಟಿರುತ್ತೆ. ಆ ಸ್ಟ್ರೆಸ್ ಎಲ್ಲಿಂದ ಬಂತು?
ಓ
ಅಥವಾ ನೀವು ಯಾವ್ದಾದ್ರು ಜಾಸ್ತಿ ಸೌಂಡ್ ಕೇಳ್ತಾ ಇದೀರಿ ಅಂತಂತಂದ್ರೆ ಆಟೋಮೆಟಿಕ್ ಆಗಿ ಬೆವರಕ್ ಶುರು ಆಗ್ಬಿಡ್ತೀವಿ ನಾವು.
ಹ್ಮ್ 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 ಹ್ಮ್
ಯಾಕೆ? ಸೊ ಅದು over functioning of kidneys.
Okay.
So ಅದು ಅತಿಯಾದ್ರೆ ಅಮೃತನ ವಿಷ. ಸೊ ಅದು ಒನ್ ಆಫ್ the. ಆಮೇಲೆ ನಿಮಗೆ ಒಂದು ಸಾವಿಗೆ ಕಾಂಟ್ರಿಬ್ಯೂಷನ್ಸ್ ಅಂತ ಇರ್ತವೆ ಸರ್.
ಹ್ಮ್
ಇದು ಒಂದೇ ರೀಸನ್ಗೆ ಒಂದ್ಸರಿ ಆಯ್ತು ಅಂತಿಲ್ಲ, ಎಷ್ಟೊಂದಿರ್ಬೋದು ಆಗಿರ್ಬೋದು.
ಹಾ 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 ಹಿಂದೇನು ಏನೇನೋ ಆಗಿರ್ಬೋದು, ಗೊತ್ತಾಗದೆ ಇರ್ಬೋದು, ಆ ಥರ ಆಗಿ.
ಈಗ ಅವರು ಕಳೆದ ಒಂದು ಹತ್ತು ವರ್ಷದಿಂದ ಸಕ್ಸಸ್, ಹತ್ತು ವರ್ಷದಿಂದ ಅವರು ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ರು, ಸ್ಟ್ರಗ್ಲಿಂಗ್ ಅಲ್ಲಿ ಇದ್ರು.
ಹೌದು.
ಊಟ ತಿಂಡಿ ವೇರಿಯೇಷನ್ಸ್ ಆಗಿರ್ಬೋದು, ಎಷ್ಟೋ ನಿದ್ದೆಗೆಡದೆ ಇರೋಂಥ ದಿನಗಳಿರ್ಬೋದು, ಊಟ ತಿಂಡಿ ನೀರ್ ಸರಿ ಇಲ್ದಂಗಿರ್ಬೋದು, ಅವ್ರ ಊರ ಡಯಟು ಈ ಊರಿಂದ ಡಯಟು ವ್ಯತ್ಯಾಸ ಆಗಿರ್ಬೋದು.
ಹ್ಮ್
ಆಮೇಲೆ ಆ ಪ್ರತಿ ದಿವಸ ಕಾನ್ಸ್ಟೆಂಟ್ ಆಗಿ ಬ್ಯುಸಿ ಇರೋಕ್ಕೋಸ್ಕರ ಯಾವ ಅವಕಾಶಗಳನ್ನು ಬಿಡದೇ ಇರಂಗೆ ಓವರ್ ಸ್ಟ್ರೆಸ್ ಮಾಡಿರ್ಬೋದು. ಬೆಳಿಗ್ಗೆ ಒಂದು ಫಂಕ್ಷನ್, ಮಧ್ಯಾಹ್ನ ಒಂದು ಫಂಕ್ಷನ್, ಸಾಯಂಕಾಲ ಒಂದು ಪ್ರೋಗ್ರಾಮು, ಅಥವಾ ಶೂಟಿಂಗ್ ಟೈಮು, ರೆಕಾರ್ಡಿಂಗು, ಡಬ್ಬಿಂಗು, ಎಲ್ಲೂ ಗ್ಯಾಪ್ ಕೊಡದೇ ಇರಂಗೇನೋ ಓವರ್ ಆಗಿ ಕೆಲಸ ಮಾಡಿರ್ಬೋದಲ್ವಾ.
ಹ್ಮ್
ಸೊ ಅದು ಒಂದು ಫ್ಯಾಕ್ಟರ್ಸ್ ಇರ್ಬೋದು.
ಹ್ಮ್
ಸೊ ನಿಮಗೆ ಒಂದು ಸಾವಿನ ಸುತ್ತ ಅಂತಂದ್ರೆ there might be so many reasons.
Hmm hmm
One of the ರೀಸನ್ಸ್ಗಳನ್ನ ನಾವು ಕ್ವಾಂಟಿಫೈ ಮಾಡ್ಕೊಂಡು ಅದ್ರ ಬಗ್ಗೆ ಮಾತಾಡ್ಬೋದು.
ಓಕೆ.
ಬಟ್ ಇನ್ ಜನರಲ್ ಆಗಿ ನೋಡಿದ್ರೆ ಲೈಫ್ ಸ್ಟೈಲ್ ಚೇಂಜಸ್.
ಹ್ಮ್
ಆಮೇಲೆ ನಾವು ತುಂಬಾ ಅಗ್ರೆಸಿವ್ ಆಗ್ಬಿಟ್ಟಿದೀವಿ ಸರ್.
ಹ್ಮ್ ಹ್ಮ್
ಈಗ ಕಳೆದ ಕಳೆದ ಶತಮಾನದಲ್ಲಿ ಮೂವ್ಮೆಂಟ್ ಹೆಂಗಿರ್ತಿತ್ತು ಅಂತಂದ್ರೆ, ಯಾರಾದ್ರೂ ಒಂದ್ ಊರಿಂದ ಒಂದ್ ಊರಿಗೆ ಹೋಗ್ಬೇಕಂತಂದ್ರೆ ಕುದುರೆ ಅಥವಾ ಎತ್ತಿನ ಗಾಡಿ ಅಥವಾ ಚಕ್ಡಿ ತಗೊಂಡ್ ಹೋಗ್ತಿದ್ರು, ಸ್ಲೋ ಪೇಸಲ್ಲಿ ಹೋಗ್ತಿತ್ತು.
ಹೌದು.
ಸೊ ನಾವು ಒಂದೇ ಫ್ಲೋ ಅಲ್ಲಿ ಲೈಫ್ ಲೀಡ್ ಮಾಡ್ತಿದ್ವಿ. ಈಗ ನಿನ್ನೆ ಬೆಳಗ್ಗೆ ನಾನು ಹುಬ್ಳಿಯಲ್ಲಿದ್ದೆ, ಸಂಜೆ ಅಷ್ಟೊತ್ತಿಗೆ ಬೆಂಗಳೂರಿಗೆ ಬಂದೆ.
ಹ್ಮ್
ನನ್ನ ದೇಹಕ್ಕೆ ಹುಬ್ಳಿಯಲ್ಲಿ ಮೂವತ್ನಾಲ್ಕರಿಂದ ಮೂವತ್ತಾರು ಟೆಂಪ್ರೇಚರ್ ಇತ್ತು. ಬೆಂಗಳೂರಿಗೆ ಬರ್ತಾ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಆಗಿತ್ತು. ಇವತ್ತು ಮತ್ತೆ ಆಲೆ ಇನ್ನೊಂದು ಟೆಂಪ್ರೇಚರ್ ಇದೆ. ಸೊ ನಮ್ಮ ಬಾಡಿನ ತುಂಬಾ ಅಗ್ರೆಸಿವ್ ಆಗಿ ಉಪಯೋಗಿಸ್ಕೊತಾ ಇದೀವಿ. ಆಮೇಲೆ ಎಷ್ಟೋ ಜನ ಹಗ್ಲು ರಾತ್ರಿ ಟ್ರಾವೆಲ್ ಮಾಡಿ ಕೆಲಸ ಮಾಡೋರು ಅಂತ ಇದೀವಿ. ಈಗ ನಿಮ್ದೇ ತಗೊಳ್ಳಿ, ನಿನ್ನೆ ನೀವು ಕುಂದಾಪುರದಲ್ಲಿ ಇದ್ರಿ, ಇವತ್ತು ಬೆಂಗಳೂರಲ್ಲಿ ಇದ್ರಿ.
ಹ್ಮ್ ಹೌದು, ಬೆಂಗಳೂರಲ್ಲಿ.
So we are over working. ನಮ್ಮ ಬಾಡಿಗೆ ಸೆಟ್ಲ್ ಆಗಕ್ಕೆ ಟೈಮೇ ಕೊಡ್ತಿಲ್ಲ ನಾವು.
ಎಸ್, ಹೌದು, ಕರೆಕ್ಟ್,
ಈಗ ಏರೋಪ್ಲೇನ್ ಎಲ್ಲ ಓಡಾಡ್ಬೇಕಾದ್ರೆ ನಮಗೆ ಜೆಟ್ ಲ್ಯಾಗ್ ಆಗುತ್ತೆ.
ಹೌದು,
ಒಂದ್ ದಿವಸ ಹೋಗಿ ಬಂದ್ವಿ ಅಂತ ಅಂದ್ರೆ ಇನ್ನು ಒಂದ್ ಎರಡು ದಿವಸ ಬೇಕು ವಾಪಸ್ ನಮ್ದು ರುಟೀನ್ ಸೆಟ್ ಆಗಕ್ಕೆ.
ಹ್ಮ್
ಎರಡ್ ಅವರ್ ಜಲ್ದಿ ಎದ್ದಿರ್ತೀವಿ, ಎರಡ್ ಅವರ್ ಲೇಟ್ ಆಗಿ ಎದ್ದಿರ್ತೀವಿ.
ಕರೆಕ್ಟ್, ಹೌದು ಹೌದು.
ಸೊ ಅದು ಜೆಟ್ ಲ್ಯಾಗ್.
ಹ್ಮ್ ಹ್ಮ್ ತುಂಬಾ ಸಣ್ಣ ಸಣ್ಣ ಮಕ್ಕಳು ಈಗ ಎಸ್ ಎಲ್ ಸಿ ಯಾವುದೋ ಒಂದು ಎಕ್ಸಾಮ್ ಬರೀತಿರೋ ಮಗು ಹಾರ್ಟ್ ಅಟ್ಯಾಕ್ ಆಗುತ್ತೆ, ಪಿ ಯು ಸಿ ಓದ್ತಿರುವಂಥ ಸ್ಟೂಡೆಂಟ್ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅದು ಎಕ್ಸಾಮ್ ಬಂದ ದಿನಾನೇ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಸೊ ಆ ತರದ ಫ್ಯಾಕ್ಟರ್ಸ್ಗಳು ಕಾಂಟ್ರಿಬ್ಯೂಟ್ ಮಾಡುತ್ತೆ. ಹಾ ಹೌದು,
ಆಮೇಲೆ ಹೋಟೆಲ್ ಅಲ್ಲಿ ಕೆಲಸ ಮಾಡೋರು ಒಂದಿಷ್ಟು ಜನ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗಿದ್ದು.
ಜನ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಇತ್ತೀಚಿನ ಒಂದು ಒಂದು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೇಜಲ್ಲಿ ಇತ್ತೀಚೆಗೆ ಒಂದು ಟೂ ಮಂತ್ಸ್ ಇಂದ ಯಾರ್ಯಾರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಅನ್ನೋದು ಒಂದು ಲಿಸ್ಟ್ ಅನ್ನೇ ಹಾಕಿದ್ರು.
ಲಿಸ್ಟ್ ಹಾ ಹಾ ಬೇಜಾರು.
ಅದನ್ನ ನೋಡಿದೆ ನಾನು. ಆ ಫೋಟೋಸ್ಗಳನ್ನ ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಮದುವೆ ಮನೆಯಲ್ಲಿ ಮದುವೆ ತಾಳಿ ಕಟ್ಟೋ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿರೋದು, ಮದುವೆ ಆಗಿ ಮೂರು ದಿನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿರೋದು, ಈ ತರದೆಲ್ಲ ಇದೆ ಸರ್.
ಹಾ ಹಾರ್ಟ್ ಅಟ್ಯಾಕ್ ಆಗಿದೆ, ಅಟ್ಯಾಕ್ ಆಗಿದೆ ಇದೆ
ಈ ಇದನ್ನೆಲ್ಲ ನಾವು ಸರಿ ಮಾಡ್ಕೋಬೇಕು ಅಂದ್ರೆ ಲೈಫ್ ಸ್ಟೈಲೇ ಸರಿ ಮಾಡ್ಕೋಬೇಕಾ ಹೇಗೆ?
sir. Hundred percent life style ಸರಿ ಮಾಡ್ಕೊಳ್ಳೋದು ಒಂದು ಆಪ್ಷನ್. ಎರಡನೇದು ಬಂದು you are suppose to take care of your food, good food.
ಹ್ಮ್
ಒಳ್ಳೆ ಆಹಾರ, ಒಳ್ಳೆ ನಿದ್ದೆ ತುಂಬಾ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ. ಸ್ಪೆಷಲಿ ಆಯುರ್ವೇದದಲ್ಲಿ ಹಾರ್ಟ್ ಹೆಲ್ತ್ಗೆ ನಾ ಎಂಫಸೈಸ್ ಮಾಡಿರೋದು ತುಪ್ಪ, ನಾಟಿ ಹಸುವಿನ ತುಪ್ಪ.
ಹ್ಮ್
ನಾಟಿ ಹಸು ಅಂತಂತಂದ್ರೆ ಆ ಬಿಟ್ಟು ಮೇಯಿಸಿದ್ರೆ ಒಳ್ಳೇದು.
ಹೌದು.
ನಾಡಿ ನಾಡಿನ ನಮ್ಮ ನಾಡಿನ ಹಸುಗಳು ಅದನ್ನ ಹೆಪ್ಪಾಕಿ ಕೈಯಲ್ಲಿ ಕಡ್ದು ಮಾಡಿದ್ರೆ ಬರೋ ಬೆಣ್ಣೆದು ಟೆಕ್ಸ್ಚರೇ ಬೇರೆ.
ಹ್ಮ್ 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 ಹಾ ಬೇರೆ ಮಿಷನ್ ಹಾಕಿ ಮಾಡಿದ್ರೆ ಬೇರೆ,
ನೀವು ಕ್ರೀಮ್ ಸಪರೇಟರ್ ಅಲ್ಲಿ ತೆಗೆದು ಅದನ್ನ ಫ್ರಿಜ್ ಅಲ್ಲಿ ಇಟ್ಟು ಮರುದಿವಸ ಅದನ್ನ ಬಿಸಿ ಮಾಡಿ ಕೊಟ್ಟು ಅದು ತುಪ್ಪನೇ ಅಲ್ಲ, ಅದು ಫ್ಯಾಟ್ ಅದು.
ಅದು ಮಾಡೋದು ಬೇರೆ. ಹೌದು. ಹ್ಮ್ ಹ್ಮ್
ಸೊ ಪ್ರಾಬ್ಲಮ್ ಆಗ್ತಿರೋದೇನು, ನಮಗೆ ಫ್ಯಾಟ್ಗೂ ತುಪ್ಪಕ್ಕೂ ವ್ಯತ್ಯಾಸ ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್
ನಾವೇನ್ ಅನ್ಕೋತಾ ಇದೀವಿ, ಫ್ಯಾಟ್ ಅಂದ್ರೇನೆ ತುಪ್ಪ ಅಂದ್ರೇನೆ ಫ್ಯಾಟು, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ತುಪ್ಪ ತಿಂದ್ರೆ.
ಹೌದು.
ನೋ, ಫ್ಯಾಟ್ ತಿಂದ್ರೆ ಕೊಲೆಸ್ಟ್ರಾಲ್ ಆಗುತ್ತೆ, provided you don't work out work it out.
ಹ್ಮ್ ಹ್ಮ್
ನೀವು ಬಿಸಿಲಿಗೆ ಹೋಗ್ತಿಲ್ಲ, ನಿಮ್ಮ ದೇಹದಲ್ಲಿ ವೈಟಮಿನ್ ಡಿ ಉತ್ಪತ್ತಿ ಆಗ್ತಿಲ್ಲ, ಆ ಮೆಕ್ಯಾನಿಸಮ್ ಕೊಲೆಸ್ಟ್ರಾಲ್ ಮೆಕ್ಯಾನಿಸಮ್ ಕೆಲಸ ಮಾಡ್ತಿಲ್ಲ ಅಂತಂದಾಗ ಆಗ ಪ್ರಾಬ್ಲಮ್ಸ್ಗಳೇ ಬೇರೆ.
ಹೌದು, ಬೇರೆ. ಹಾ
ಆದ್ರೆ ಅದು ಯಾವತ್ತೋ ಒಂದ್ ದಿವಸ ಜಾಸ್ತಿ ಆಗೋ ಕೊಲೆಸ್ಟ್ರಾಲ್ಗೆ ನಾನು ನನ್ನ ರುಟೀನ್, ನನ್ನ ಪೂರ್ವಜರು ತಿಂದಿರೋ ಆಹಾರ ಪದ್ಧತಿನ ಚೇಂಜ್ ಮಾಡ್ತೀನಿ.
ಹ್ಮ್
ಆಮೇಲೆ ನೀವ್ ಹೇಳ್ತೀರಲ್ಲ ಚಿಕ್ಕ ಮಕ್ಳೆಲ್ಲ ತುಂಬಾ ಜಾಸ್ತಿ ಜಲ್ದಿ ಪ್ರಾಬ್ಲಮ್ ಆಗ್ತಿದಾರೆ ಅಂತ.
ಹ್ಮ್ ಹ್ಮ್
ಪರ್ ಕ್ಯಾಪಿಟಲ್ ಕನ್ಸಂಪ್ಷನ್ ಆಫ್ ಸಕ್ಕರೆ ಹೈಯೆಸ್ಟ್ ಚಿಕ್ಕ ಮಕ್ಳಲ್ಲೇ.
ಹ್ಮ್ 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 ಎಸ್ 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 ಹಾ
ಕೂಲ್ ಡ್ರಿಂಕ್ಸ್ ಗಳಂತೆ ಯಾವ್ದು ಯಾವ್ದು ಅಂತ ಅದ್ರ ಮೇಲೆ ಬರ್ದಿರ್ತಾರೆ, this is not for children ಅಂತ. ಆದ್ರೂ ಚಿಕ್ಕ ಮಕ್ಳೇ ತಗೊಂಡ ಕುಡಿಯೋದು. ಅದೇ ಹೈಯೆಸ್ಟ್ ಸೇಲ್ಸ್ ಎಲ್ಲ ಆಗ್ತಿರುತ್ತೆ ಅಂದ್ರೆ ಸ್ಕೂಲ್ ಪಕ್ಕದಲ್ಲಿ, ಕಾಲೇಜ್ ಪಕ್ಕದಲ್ಲಿ ಆಗ್ತಿರುತ್ತೆ.
ಹೌದು ಹೌದು.
ಸೊ ಜಂಕ್ ಫುಡ್ ತಿನ್ನೋದು is one of the major. ಆಮೇಲೆ ನಿಮಗೆ ನೈನ್ಟೀನ್ ಫಿಫ್ಟೀಸ್ ಅಲ್ಲಿ ಆಲ್ರೆಡಿ ಒಂದು ಸ್ಟಡಿ ಬಂದ್ಬಿಟ್ಟಿತ್ತು, ಏನು ಸಕ್ಕರೆ ತಿಂದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹೌದು
ಈಗ ಸಕ್ಕರೆ ಇಂಡಿಯಾದಲ್ಲಿ ಲೀಗಲ್ ಡ್ರಗ್. ಸಕ್ಕರೆ ಮಾಫಿಯಾ ದೊಡ್ಡ ದೊಡ್ಡ ಲಾಬಿ ಅದು. ಸಕ್ಕರೆ ಲಾಬಿ ನೀವು ಇಮ್ಯಾಜಿನೇ ಮಾಡೋಕ್ಕಾಗೋದಿಲ್ಲ.
ಹೌದು
ಸಕ್ಕರೆಗೆ ಯಾವ ಕೆಪಾಸಿಟಿ ಇದೆ ಅಂತಂದ್ರೆ it has reached our all the religious places. ನಮ್ಮ ನಮ್ಮ ದೇವಸ್ಥಾನಗಳ ಗರ್ಭಗುಡಿ ತನಕ ಪ್ರವೇಶ ಸಿಕ್ಕಿದೆ ಸಕ್ಕರೆಗೆ. ಆ ಲೆವೆಲ್ ಲಾಬಿ ಅದು.
ಹ್ಮ್ ಹೌದು.
ನಿಮಗೆ ಸ್ವೀಟ್ ಬೇಕು ಅಂತಂದ್ರೆ ನ್ಯಾಚುರಲ್ ಆಗಿರೋ ಕಬ್ಬು ತಿನ್ಬೋದಲ್ಲ,
ಹಾಂ ಹ್ಮ್ ಕರೆಕ್ಟ್.
ಒಂದ್ ಕಬ್ಬು ತಿನ್ನಕ್ಕೆ ಎಷ್ಟೊತ್ತಾಗುತ್ತೆ? ಒಂದ್ ಜಲ್ಲೆ ಕಬ್ಬು ಕೊಡ್ತೀನಿ ನಾನು ನಿಮ್ಗೆ, ತಿನ್ನಕ್ಕೆ ಎಷ್ಟು ತಾಸು ಬೇಕು?
ಹ್ಮ್ ಒನ್ ಅವರ್ ಬೇಕು.
ಅದೇ ಕಬ್ಬಿನಲ್ಲಿ ಕುಡಿಯಕ್ಕಾದ್ರೆ ಎಷ್ಟೊತ್ತು ಬೇಕು?
ಎರಡು ನಿಮಿಷ, ಒಂದ್ ನಿಮಿಷ ಸಾಕು.
ಒಂದ್ ನಿಮಿಷ. ಎಷ್ಟು ಟನ್ನು ಕಬ್ಬು ಹಾಕಿದ್ರೆ ಅಥವಾ ಎಷ್ಟು ಕೆಜಿ ಕಬ್ಬು ಹಾಕಿದ್ರೆ ನಿಮಗೆ ಒಂದ್ ಕೆಜಿ ಸಕ್ಕರೆ ಬರುತ್ತೆ?
ಹಾ ಸಿಕ್ಕಾಪಟ್ಟೆ ಹಾಕು ಹಾಕು.
ಸರಿ ಸುಮಾರು ಒಂದ್ ನೂರೈವತ್ತರಿಂದ ಇನ್ನೂರು ಕೆಜಿ ಕಬ್ಬು ಬೇಕು.
ಹೌದು. ಬಟ್ ಅದು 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 ಹಂಗೆ ಬಂದರೂ ಪರವಾಗಿಲ್ಲಲ್ಲ ಸರ್, ಅದಕ್ಕೆ ಕೆಮಿಕಲ್ ಮಿಕ್ಸ್ ಮಾಡ್ತಾರಲ್ಲ.
ಸೊ ಅದಕ್ಕೆ ಮತ್ತೆ ಕೆಮಿಕಲ್ಸ್ ಸಲ್ಫರ್ ಹಾಕ್ತಾರೆ. ಸೊ ನಾವು ಎಷ್ಟು ಪ್ರೋಸೆಸ್ ಮಾಡ್ತಾ ಹೋಗ್ತೀವೋ ಅಷ್ಟು ನಮ್ಮ ದೇಹಕ್ಕೆ ಹಿಂಸೆ ಕೊಡ್ತಾ ಹೋಗುತ್ತೆ.
ಹಾ ಹಾ ಸಕ್ಕರೆಯನ್ನ ಈ ಕೆಲವೊಂದು ಕೊಬ್ಬುಗಳನ್ನು ಮಿಶ್ರಣ ಮಾಡ್ತಾರೆ ಅಂತ ಹೇಳ್ತಾ ಇರೋದನ್ನ ಕೇಳ್ಪಟ್ಟಿದ್ದೆ. ಬಹುಶಃ ಮಾಂಸದ ಕೆಲವೊಂದು ಆ ಅದೇ ಹಾ ಈಗ ನೀವು ಮಾತಾಡ್ತಾ ಒಂದ್ ಮಾತನ್ನ ಹೇಳಿದ್ರಿ, ದೇವಸ್ಥಾನದ ಗರ್ಭಗುಡಿ ಒಳಗಡೆ ಹೋಗ್ತಿದೆ ಅಂತ.
ಆ ಅದು ಜಾ ನಿಮಗೆ ವೈಟ್ನೆಸ್ ಬರೋಕೆ ಬೋನ್ ಪೌಡರ್. ಹೌದೌದು
ಬೆಳಿಗ್ಗೆ ಎದ್ರೆ ದೇವರಿಗೆ ಅಭಿಷೇಕ ಮಾಡೋದು ಕೆಲವೊಂದು ಸಕ್ಕರೆ ಅಭಿಷೇಕನೇ ನಡೆಯುತ್ತೆ. ಸೊ ಅಗೈನ್ ಅದು ನಾನ್ ವೆಜ್ ಆಯ್ತಲ್ಲ ಸರ್, ಇದು ಯಾಕೆ ಅರ್ಥ ಆಗ್ತಿಲ್ಲ?
ಹೌದು ಹೌದು. ಅದು ಎಷ್ಟು ಮಟ್ಟಿಗೆ ಅದು ಅದೆಲ್ಲ ಸೈದ್ಧಾಂತಿಕ ಹಿನ್ನೆಲೆ ತಗೋಬೇಕು ಸರ್.
ಹಾ
ಇವರು ಯಾರು ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ರು, ಯಾಕೆ ಇಂಟ್ರೊಡ್ಯೂಸ್ ಮಾಡಿದ್ರು, ನೀವು ಯಾರಾದ್ರೂ ಒಬ್ರು ಹಾ ಎಕ್ಸ್ಪರ್ಟ್ ಇದ್ರೆ ಹಾ ಎಕ್ಸ್ಪರ್ಟ್ ಇದ್ರೆ
ಹಾ ಬಹುಶಃ ಈ ಕಾರ್ಯಕ್ರಮದ ಮೂಲಕ ಯಾರ ಯಾರಾದ್ರೂ ಅರ್ಚಕ ಅರ್ಚಕರು ಯಾರಾದ್ರೂ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ದೇವಸ್ಥಾನದಲ್ಲಿ ನಾಳೆಯಿಂದ ಸಕ್ಕರೆ ಯೂಸ್ ಮಾಡಬೇಡಿ. ಯಾಕಂದ್ರೆ ಸಕ್ಕರೆ ಈಗ ನಾವೇನು ದೇವರ ಅಭಿಷೇಕ ಅಂತ ಅದನ್ನ ಬೇರೆಯವರಿಗೂ ಕೊಡ್ತೀವಿ, ಅವ್ರು ಕುಡಿದ್ರೆ ಅವರಿಗೂ ಶುಗರ್ ಪ್ರಾಬ್ಲಮ್ ಆಗ್ಬಹುದು ಒಂದು.
ಹೌದು
ಇನ್ನೊಂದು ದೇವ್ರ ತಲೆ ಮೇಲೆ ನಾವು ಆ ಸಕ್ಕರೆಯನ್ನು ಹಾಕಿದಾಗ ಬಹುಶಃ ಎಲ್ಲೋ ಒಂದ್ ಕಡೆ ಮಲಿನ ಆಗುತ್ತೇನೋ ಅಂತ ನನ್ನ ಒಂದು ವೈಯಕ್ತಿಕ ಭಾವನೆ.
ಹೌದು ಹೌದು ಸರಿ.
ಇವತ್ತಿಂದಲೇ ಬದಲು ಮಾಡ್ಕೊಳ್ಳೋಣ.
ಎಷ್ಟೋ ಕಡೆ ದೇವರಿಗೆ ಯಾವ್ದ್ಯಾವ್ದೋ ಕಸದ್ ತುಪ್ಪ ತಗೊಂಡ್ಬಂದು ಹೋಮ ಅಭಿಷೇಕಗಳಾಗ್ತಿದಾವೆ.
ಹಾ ಹೌದು, ಆ ಪ್ಯಾಕೆಟ್ ಎಣ್ಣೆ ಎಲ್ಲವೂ ಸರ್.
ನಿಮಗೆ ತಿರುಪತಿ ಕೇಸಲ್ಲಿ ನೋಡಿದ್ವಿ ನಾವು, ತಿರುಪತಿ ಲಡ್ಡು ಕೇಸಲ್ಲಿ.
ಹಾ ಲಡ್ಡು ಕೇಸಲ್ಲೇ ಮಾತಾಡಿದ್ವಿ ನಾವು. ಆಮೇಲೆ ಎಣ್ಣೆಗಳನ್ನು ಯೂಸ್ ಮಾಡ್ತೀವಲ್ಲ ಸರ್, ನಮ್ಮ ಊರಲ್ಲೆಲ್ಲ ದೇವರಿಗೆ ಎಣ್ಣೆ ಅಂದ್ರೆ ಅದನ್ನ ಸಪರೇಟ್ ಆಗಿ ರೆಡಿ ಮಾಡ್ತಾ ಇದ್ರು ಮುಂಚೆ.
ಹೌದು, ರೆಡಿ ಮಾಡಿಸ್ತಾರೆ. ಹಾ ಹಾ
ಈಗ ಯಾವ್ಯಾವ್ದೋ ಪ್ಯಾಕೆಟ್ ಬಂದಿದೆ ಸರ್, ಅದ್ರಲ್ಲೇ ಕೊಬ್ಬು ಇರುತ್ತೆ, ಅದನ್ನೇ ನಾವು ಹಿಂಡಿ ಹಿಪ್ಪೆ ಮಾಡಿ ಮತ್ತೆ ಹಾಕ್ತಿದ್ದೀವಿ.
ಹಾ ಹಾಕದ್ ಹೌದು,
ಆ ನೀವು ಒಂದು ಒಂದು ಆಯಿಲ್ ಪ್ಯಾಕೆಟ್ ತಗೊಂಡ್ರೆ ಅದ್ರ ಅಡಿಗಡೆ ಕೊಬ್ಬಿನ ಅಂಶ ಕಾಣಿಸುತ್ತೆ ಸರ್, ಎಲ್ಲ ಒಂಥರ ಇದ್ರ ತರ ಇರುತ್ತೆ.
ಕಾಣಿಸುತ್ತೆ. ಹೌದೌದು. ಅಲ್ಲ, ಅದು ಅವಶ್ಯಕತೆ ಏನಿದೆ ಸರ್?
ಹ್ಮ್ ಹ್ಮ್
ಈಗ ನಾವ್ಯಾರು ಧರ್ಮ ವಿರೋಧಿಗಳಲ್ಲ.
ಹ್ಮ್
ನಿಮಗೆ ಮಾಡಕ್ಕಿದೆ ಅಂತಂತಂದ್ರೆ ನೀವು ಕ್ಲೀನಾಗಿ ಮಾಡಿ ಅಲ್ಲ.
ಹೌದು,
ನಿಮಗೆ ಚೆನ್ನಾಗಿರೋ ತುಪ್ಪ ಒಂದೇ ಚಮಚ ತುಪ್ಪ ಹಾಕಿ ಒಂದೇ ಸಣ್ಣ ದೀಪ ಹಚ್ಚಿ, but let it be from a good source.
S, Good source.
ನೀವು ತುಪ್ಪ ದೀಪ ಹಚ್ಚಬೇಕಂದ್ರೆ ಚಿಕ್ಕ ತುಪ್ಪ ದೀಪ ಹಚ್ಚಿ, ನೀವೇನ್ ದೊಡ್ಡದು ಆಡಂಬರಕ್ಕೆ ಒಂದ್ ಕೆಜಿದು ತುಪ್ಪ ದೀಪ ಹಚ್ಚಬೇಕಾಗಿಲ್ಲ ಡೈಲಿ ಬೆಳಿಗ್ಗೆ ಎದ್ದು.
ಇಲ್ಲ ಇಲ್ಲ ಇಲ್ಲ.
ಆಮೇಲೆ ನೀವು ಅಗ್ನಿಹೋತ್ರ ಮಾಡ್ತೀರಾ, ಅಗ್ನಿಹೋತ್ರ ಮಾಡಕ್ಕೆ ಎರಡರಿಂದ ಮೂರು ಚಮಚ ತುಪ್ಪ ಸಾಕು ಒಂದ್ ದಿನಕ್ಕೆ.
ಹ್ಮ್ ಹ್ಮ್
ದಿನಕ್ಕೆ ಒಂದ್ಸರಿ ನೀವು ಅಗ್ನಿಹೋತ್ರ ಮಾಡೋದಾದ್ರೆ ನೀವು ಯಾವ ದೇವಸ್ಥಾನಕ್ಕೂ ಎಲ್ಲಿ ಹೋಗಿ ಯಾವ್ದೋ ಕಸ ಎಣ್ಣೆ ತಗೊಳದ್ ಬೇಕಾಗಿಲ್ಲ. ಆಮೇಲೆ ನೀವ್ ಹೇಳಿದ್ರಲ್ಲ, ನಮ್ಮೂರ್ಗಳಲ್ಲೂ ಹಿಂಗೇನೆ ಗಾಣಗಳಿದಾವೆಲ್ಲ.
ಹ್ಮ್ ಹ್ಮ್
ಈಗ್ಲೂ ನಿಮಗೆ ಗದಗ, ಹಾವೇರಿ ಆ ಕಡೆ ಹೋದ್ರೆ ನಿಮಗೆ ಎಣ್ಣೆಗಳು, ಗಾಣದ ಎಣ್ಣೆಗಳಿದಾವೆ.
ಹೌದು,
ಸೊ ಗಾಣದ ಎಣ್ಣೆಲಿ ಏನ್ ಮಾಡ್ತಾರೆ, ಕುಸುಬೆ ಎಣ್ಣೆ ಉಪಯೋಗಿಸೋರು ಬೇರೆ, ಕೊಬ್ಬರಿ ಉಪಯೋಗಿಸೋರು ಬೇರೆ, ಶೇಂಗಾ ಉಪಯೋಗಿಸೋರು ಬೇರೆ. ಈ ಉಳಿದಿರೋ ಎಣ್ಣೆನ ದೀಪಕ್ಕೆ ಅಂತ ಇಡ್ತಾರೆ.
ಇಡ್ತಾರೆ. ಹಾ ಹಾ ಹಾ
ಹಾ ಬಟ್ ಇಲ್ಲೇನಾಗುತ್ತೆ ನಿಮಗೆ ಪಾಮ್ ಆಯಿಲೇನೆ, ನೀವು ಯಾವ್ದೇ ದೀಪದ ಎಣ್ಣೆ ಅಂತ ತಗೊಂಡು ಅದ್ರ ಮೇಲೆ ಕಂಟೆಂಟ್ಸ್ ನೋಡಿದ್ರೆ ಅದ್ರ ಮೇಲೆ ಕ್ಲಿಯರ್ ಆಗಿ ಬರ್ದಿರ್ತಾರೆ, ಇದು ಪಾಮ್ ಆಯಿಲ್, ಓಲಿಯಮ್ ಅಂತ ಬರ್ದಿರ್ತಾರೆ.
ಓಕೆ. ಹಾ ಹೌದು ಹೌದು ಹೌದು.
ಸೊ ಕಸ
ಅಗೇನ್ ಆ ಎಣ್ಣೆಯಲ್ಲಿ ರೆಡಿ ಆಗುತ್ತಂತ ನೋಡಿದ್ರೆ ಮತ್ತೆ ದೊಡ್ಡ ದ್ವಂದ್ವಕ್ಕೆ ನಾವು ಸಿಕ್ಕಾಕೊಂಡು
ಸಿಗಾಕಳ್ತೀವಿ, ಅದೊಂದು ದೊಡ್ಡ ಮತ್ತೆ ಹಾಗೇನ್ ದೊಡ್ಡ ಮೆಡಿಕಲ್ ಮಾ.
<laughs> ದೊಡ್ಡ ಟಾಪಿಕ್.
ಆಮೇಲೆ ನಿಮಗೆ ಜಗತ್ತಲ್ಲೆಲ್ಲವೂ ಒಂದಷ್ಟು ಥಿಂಗ್ಸ್ ನ ನಾರ್ಮಲೈಸ್ ಆಗ್ಬಿಟ್ಟಿದೆ ಸರ್. ಜಗತ್ತಿನಾದ್ಯಂತ ವರ್ಷ ಪೂರ್ತಿ ನಿಮಗೆ ಮೆಕ್ಕೆಜೋಳ ಸಿಗುತ್ತೆ, corn, American corn, sweet corn ಸಿಗುತ್ತೆ, ಪಾಮ್ ಆಯಿಲ್ ಸಿಗುತ್ತೆ, ಸಕ್ಕರೆ ಸಿಗುತ್ತೆ, ಆಮೇಲೆ ಈ ಡೈರಿ ಐಟಮ್ಸ್ಗಳು.
ಹೌದು. ಹಾ ಹೌದು ಹೌದು. ಸಿಗುತ್ತೆ.
ಹಾ, ದನಗಳು ಇಲ್ಲದೆ ಇರೋ ಊರಲ್ಲೂ ನಿಮಗೆ ಯಥೇಚ್ಛವಾಗಿ ಯಾವುದೇ ಸೂಪರ್ ಮಾರ್ಕೆಟ್ಗೆ ಹೋದ್ರೂ ನಿಮಗೆ ಡೈರಿ ಪ್ರಾಡಕ್ಟ್ ಅಂತ ಸಿಕ್ಕೇ ಸಿಕ್ಕುತ್ತೆ.
ಸಿಗುತ್ತೆ ಸಿಗುತ್ತೆ ಹೌದು.
ಆಮೇಲೆ ಆಲ್ಮೋಸ್ಟ್ ಎಲ್ಲ ಕಡೆ ಈ ವೈಟ್ ಫ್ಲೋರ್ ಯಾವ್ದು ನಿಮಗೆ ಮೈದಾ, ಗೋಧಿ ಈ ತರದವೆಲ್ಲ, ಇವೆಲ್ಲ ವೈಟ್ ಪಾಯ್ಸನ್ಸ್ ಅಂತ ಏನಂತೀವಿ, ಈ ಐದು white poisons across the country ಸಿಕ್ಕೇ ಸಿಗುತ್ತೆ ನಿಮಗೆ.
ಹ್ಮ್ ಹ್ಮ್ ನಾವು ಹೇಳಿದ್ವಿ ಸಕ್ಕರೆ, ಮೈದಾ, ಗೋಧಿ, sugar. ಎಸ್ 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 ನೋಡಿ.
ಪ್ಯೂರ್ ವೈಟ್ ಅಂಡ್ ಡೆಡ್ಲಿ ಅಂತ ನಾನು ಪುಸ್ತಕದ ಬಗ್ಗೆ ಹೇಳ್ತೀನಲ್ಲ ಹತ್ತೊಂಬತ್ ನೂರ ಐವತ್ತರಲ್ಲಿ, ಆ ಪುಸ್ತಕದ ಹೆಸರು ಪ್ಯೂರ್ ವೈಟ್ ಅಂಡ್ ಡೆಡ್ಲಿ ಅಂತ.
ಹಾ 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 ಯಾರಾದರೂ ಫ್ರೀ ಇದ್ರೆ ಓದ್.
ಯಾರಿಗಾದ್ರೂ ಸಿಕ್ಕರೆ ಓದಿ.
ಹಾ
ಆಮೇಲೆ ಹಾಲಿಂದ ಬಗ್ಗೆ ನಿಮಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ನಾವು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ವಿ.
ಹೌದು.
ಆ ಪುಸ್ತಕದ ಹೆಸರು ಬಂದು ಡೆವಿಲ್ ಇನ್ the milk ಅಂತ, the devil in the milk ಅಂತ.
Okay ಹಾ ಹಾ
ಹಾಲು ಯಾಕೆ ತಗೋಬಾರ್ದು ಅಥವಾ ಚೆನ್ನಾಗಿರೋ ನಾಟಿ ಹಸುದೇ ಹಾಲು ಯಾಕೆ ತಗೋಬೇಕು ಅನ್ನೋದಕ್ಕೆ ಇವೆಲ್ಲ ಇದೆ.
ಹ್ಮ್ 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 ಎಸ್ ನೋಡಿ ವೀಕ್ಷಕರೇ, ಸೊ ರಾಕೇಶ್ ಅವರ ನಿಧನ ಆದ ತಕ್ಷಣ ನಾನು ಅನ್ಕೊಂಡಿದ್ದಿಷ್ಟೇ, ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡಬೇಕು ನಮ್ಮ ಜನಗಳಿಗಂತ. ಸೊ ನಾವು ನಮ್ಗೆ ಏನ್ ಗೊತ್ತು ಆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದೀವಿ. ಬಹುಶಃ ಇದನ್ನ ತಿಳ್ಕೊಂಡು ಇನ್ನಾದ್ರೂ ನಮ್ಮ ಲೈಫ್ ಸ್ಟೈಲ್ ಅನ್ನ ನಾವು ಸರಿ ಮಾಡ್ಕೊಂಡ್ರೆ ನಾವೆಲ್ಲರೂ ಕೂಡ ಉದ್ಧಾರ ಆಗ್ತೀವಿ, ಜೊತೆಗೆ ಒಂದಿಷ್ಟು ದಿನ ಜಾಸ್ತಿ ಬದುಕುವಂತ ಪ್ರಯತ್ನ ಕೂಡ ಆಗಬಹುದೇನೋ ಅನ್ನೋದು ನನ್ನ ಒಂದು ಮನೋಭಿಲಾಷೆ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನ ಕೊಟ್ರಿ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದಗಳು. Thank you thank you.
Thank you, thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಿಮ್ಗೆ ಏನ್ ಅನ್ನಿಸ್ತು ಈ ಕಾರ್ಯಕ್ರಮನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. Stay tune Heggadde studio.